ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಈ ದಿನದ ಆರೋಗ್ಯ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಪ್ರಕೃತಿಯಲ್ಲಿ ಎಲ್ಲಕ್ಕಿಂತ ಅದ್ಭುತ ರಚನೆ ಯಾವುದು ಗೊತ್ತಾ? ನಮ್ಮ ಈ ಮಾನವ ದೇಹ. ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಇದರಲ್ಲಿ ಒಂದಲ್ಲ ಎರಡಲ್ಲ ಹತ್ತಾರು ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀತಲೇ ಇರುತ್ತೆ. ಕೆಲವುದು ನಮಗೆ ಗೊತ್ತಾಗುತ್ತೆ, ಕೆಲವುದು ನಮಗೆ ಗೊತ್ತಾಗಲ್ಲ. ಹೊರಗಿನಿಂದ ನೋಡುವಂಥದ್ದೇನೋ ಸರಿ, ಆದ್ರೆ ದೇಹದ ಒಳಗಡೆ ಆಗ್ತಾ ಇರುವಂತಹ ಕೆಲಸಗಳ ಬಗ್ಗೆ ನಮಗೆ ತಿಳಿಯೋದು ಹೇಗೆ? ಯಾಕಂದ್ರೆ ಆರೋಗ್ಯ ಮತ್ತು ಅನಾರೋಗ್ಯವನ್ನ ನಿರ್ಧರಿಸುವಂಥದ್ದು ಈ ಎಲ್ಲ ಆಂತರಿಕ ಕಾರ್ಯಗಳು. ಹಾಗಾಗಿಯೇ ದೇಹದ ಕಾರ್ಯಕ್ಷಮತೆಯನ್ನು ಪರಿಶೀಲಿಸಲು ಇರುವಂತಹ ಪ್ರಮುಖವಾದ ಮಾಪಕ ಅಂತಂದ್ರೆ ಲ್ಯಾಬ್ ಟೆಸ್ಟ್ಗಳು. ಅಂದ್ರೆ ದೇಹದ ಮಾದರಿಗಳನ್ನು ಸಂಗ್ರಹಿಸಿ ಪ್ರಯೋಗಾಲಯದಲ್ಲಿ ನಡೆಸುವಂತಹ ಪರೀಕ್ಷೆಗಳು. ನಾವು ವೈದ್ಯರ ಬಳಿ ಹುಷಾರಿಲ್ಲದಾಗ ಹೋಗ್ತೀವಿ, ಅವರು ನಮಗೆ ಚೀಟಿಯಲ್ಲಿ ಆ ಟೆಸ್ಟ್ ಮಾಡಿಸು ಈ ಟೆಸ್ಟ್ ಮಾಡಿಸು ಅಂತ ಬರೀತಾರೆ. ಇದೆಲ್ಲ ನಿಜಕ್ಕೂ ಬೇಕಾ ಅನ್ನುವಂತಹ ಅನುಮಾನ ಮತ್ತು ಸಂಶಯ ಸಾಕಷ್ಟು ಜನರನ್ನ ಕಾಡುತ್ತಲೇ ಇರುತ್ತೆ. ಈ ಲ್ಯಾಬ್ ಟೆಸ್ಟ್ಗಳು ಅಂದ್ರೆ ಪ್ರಯೋಗಾಲಯದಲ್ಲಿ ನಡೆಸುವಂತಹ ಪರೀಕ್ಷೆಗಳು ಯಾಕೆ ಮುಖ್ಯ, ಅವುಗಳ ಮಹತ್ವ ಏನು, ಈ ಎಲ್ಲದರ ಕುರಿತಾಗಿ ನಮ್ಮ ಇಂದಿನ ಕಾರ್ಯಕ್ರಮ. ನಮ್ಮೊಂದಿಗಿದ್ದಾರೆ ರೋಗಶಾಸ್ತ್ರ ತಜ್ಞರಾದಂತಹ ಡಾಕ್ಟರ್ ನಾಗರಾಜ್ ಇ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟ್ರೇ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ವೀಕ್ಷಕರೇ, ನಿಮಗೆ ಸ್ವಾಗತ.
ಡಾಕ್ಟ್ರೆ, ನಾನು ಈಗಾಗಲೇ ಹೇಳಿದೆ, ಒಂದು ಜ್ವರ ಬಂದರೂ ಕೂಡ ಡಾಕ್ಟರ್ ಹತ್ರ ಹೋದಾಗ ಪರೀಕ್ಷೆಯನ್ನ ಮಾಡ್ತಾರೆ, ಆಮೇಲೆ ಒಂದು ಚೀಟಿಯನ್ನ ಬರೀತಾರೆ, ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ, ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿ. ಹಂಗಂದ ತಕ್ಷಣ ಜನರ ಮನಸ್ಸಿನಲ್ಲಿ ಅನುಮಾನ ಉಟ್ಕೊಳ್ಳುತ್ತೆ, ಆಗಿದ್ದು ಜ್ವರ ಯಾಕಪ್ಪ ಇವರು ನಮಗೆ ಲ್ಯಾಬ್ ಟೆಸ್ಟಿಗೆ ಬರ್ದಿದ್ದಾರೆ ಅಂತ. ಅಂದ್ರೆ ಈ ಲ್ಯಾಬ್ ಟೆಸ್ಟ್ಗಳು, ಪ್ರಯೋಗಾಲಯದಲ್ಲಿ ನಡೆಸುವಂತಹ ಪರೀಕ್ಷೆಗಳು ಏನಿದೆ, ಇದು ಯಾಕೆ ಮುಖ್ಯ ಆಗುತ್ತೆ?
ಏಕೆಂದರೆ ಇದು ಲ್ಯಾಬ್ ಟೆಸ್ಟ್ ಬರ್ತಿದ್ರಿಂದ ಯಾವುದೇ ಒಂದು ಕಾಯಿಲೆ ಬಂದರೂ ಅಥವಾ ರೋಗ ಬಂದರೂ ಅದು ದೃಢೀಕರಿಸದೆ ನಾವು ಟ್ರೀಟ್ಮೆಂಟ್ ಕೊಡೋ ಹಾಗಿಲ್ಲ. ಸೊ ಅವರು ದೃಢೀಕರಿಸ್ಬೇಕಾದ್ರೆ ನಾವು ಇದು ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಎಕ್ಸಾಮ್ ಉದಾಹರಣೆಗೆ ಸಕ್ಕರೆ ಕಾಯಿಲೆ ಇರಲಿ ಅಥವಾ ಕಿಡ್ನಿ ಇರಲಿ, ಲ್ಯಾಬ್ ಟೆಸ್ಟ್ ಮಾಡಿದ್ಮೇಲೆ ದೃಢೀಪಡ ಕನ್ಫರ್ಮ್ ಆಗುತ್ತೆ, ಅಲ್ಲಿವರೆಗೂ ಕನ್ಫರ್ಮ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಲ್ಯಾಬ್ ಟೆಸ್ಟ್ ಬೇಕೇ ಬೇಕು.
ಹ್ಮ್ ಬರೀ ಒಂದು ದೃಢೀಕರಣ ಮಾಡ್ಲಿಕ್ಕೆ ಮಾತ್ರನಾ ಡಾಕ್ಟ್ರೆ?
ಅದು ಅದು ಬಿಟ್ಟು ಬೇರೆ ಏನೋ ಇವಾಗ ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಿದ್ರೆ ಅವರ ಟ್ರೀಟ್ಮೆಂಟ್ ಫಲಕಾರಿ ಆಗ್ತಿದೆ ಇಲ್ವೋ ಅಂತನ, ಅಥವಾ ಯಾವ್ದಾದ್ರು ಡ್ರಗ್ಸ್ ತೊಗೊಂತಿದ್ರೆ ಅದು ಅವ್ರು ಕೆಲಸ ಮಾಡ್ತಿದ್ದಿಲ್ವ ಅಂತ ಗೊತ್ತಾಗ್ಲಿಕ್ಕೂ ಟೆಸ್ಟ್ ಬೇಕು.
ಹ್ಮ್
ಕೆಲವೊಂದು ಕಾಯಿಲೆಗಳೆಲ್ಲ ವಂಶ ಹೆರಿಡಿಟ್ರಿ ಅಂತಾರೆ, ಅದನ್ನು ದೃಢೀಪಡಿಸಲು ಟೆಸ್ಟ್ ಮಾಡಿಸ್ಲೇಬೇಕಾಗತ್ತೆ.
ಹ್ಮ್ ಹ್ಮ್ ನಾನು ಈಗಾಗಲೇ ಹೇಳಿದೆ ಏನಂತ ಅಂದ್ರೆ, ನಮ್ಮ ದೇಹದಲ್ಲಿ ಎಷ್ಟೊಂದು ಕೆಲಸ ಕಾರ್ಯಗಳು ನಡೀತಾ ಇರುತ್ತೆ, ಅಂಗಾಂಗಗಳು ಏನೂ ಸದ್ದಿಲ್ಲದೆ ಗದ್ದಲ ಇಲ್ಲದೆ ಕೆಲಸವನ್ನ ನಿರ್ವಹಿಸ್ತಾ ಇರುತ್ತೆ, ನಮಗದು ಗೊತ್ತಾಗಲ್ಲ.
ಹ್ಞೂ
ಆದ್ರೆ ಈ ರೀತಿಯಾಗಿ ಪರೀಕ್ಷೆಗಳನ್ನ ಮಾಡಿದಾಗ ಅವುಗಳ ಕಾರ್ಯಕ್ಷಮತೆಯನ್ನ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ಯಾವೆಲ್ಲ ಮಾದರಿಗಳನ್ನ ದೇಹದಿಂದ ಸಂಗ್ರಹಿಸಿ ಈ ರೀತಿ ಪರೀಕ್ಷೆಗೆ ಒಳಪಡಿಸಬಹುದು?
ಹೌದು ಹೌದು ಇದೆ. ರಕ್ತ ಮುಖ್ಯವಾಗಿ ರಕ್ತದಿಂದ ತೊಂಬತ್ತು ಎಪ್ಪತ್ತೈದರಿಂದ ಎಂಬತ್ತು ಭಾಗ ರಕ್ತದಿಂದನೇ ಗೊತ್ತಾಗುತ್ತೆ.
ಹ್ಮ್
ಅದರ ಜೊತೆಗೆ ಮೂತ್ರ, ಮಲ, ಆಮೇಲೆ ಕಫ ಪರೀಕ್ಷೆ, ಆಮೇಲೆ ವೀರ್ಯಾಣು, ಆಮೇಲೆ ಹಾರ್ಮೋನ್ಸ್, ಆಮೇಲೆ ದೇಹದ ದ್ರವ್ಯಗಳು, ಇವೆಲ್ಲವೂ ಪರೀಕ್ಷೆಗೆ ಒಳಪಡ್ಬೋದು.
ಹ್ಮ್ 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 ಈಗ ರಕ್ತವನ್ನ ತೆಗೆದುಕೊಳ್ಳೋಣ.
ಅದರಿಂದನೂ ಗೊತ್ತಾಗುತ್ತೆ.
ರಕ್ತ ಪರೀಕ್ಷೆ ಅಂತಂದ್ರೆ ಏನೇನನ್ನ ನಾವು ಅದರಲ್ಲಿ ಕಂಡುಹಿಡಿಬಹುದು?
ರಕ್ತ ಪರೀಕ್ಷೆ ತೊಗೊಂಡ್ರೆ ಅದರಲ್ಲಿ ಮೇಯ್ನಾಗಿ ಹಿಮೋಗ್ಲೋಬಿನ್ ಕಂಡುಹಿಡಿಬೋದು, ಪ್ಲೇಟ್ಲೆಟ್ ಕಂಡುಹಿಡ್ಬೋದು, ಶುಗರ್ ಕಂಡುಹಿಡಿಬೋದು, ಕಿಡ್ನಿಗೆ ಸಂಬಂಧಪಟ್ಟ ಕ್ರಿಯಾಟಿನಿನ್, ಕಿಡ್ನಿ ಸರಿಯಾಗಿ ಕೆಲಸ ಮಾಡ್ತಿದೆಯಲ್ವ ಅಂತ ಕ್ರಿಯಾಟಿನಿನ್ ಕಂಡುಹಿಡ್ಬೋದು, ಲಿವರ್ಗೆ ಸಂಬಂಧಪಟ್ಟಾಗೆ bilirubin, L F T, liver function test, ಆಮೇಲೆ ಥೈರಾಯ್ಡ್ಗೆ ಸಂಬಂಧಪಟ್ಟಾಗ ಥೈರಾಯ್ಡ್ ಹಾರ್ಮೋನ್ಸ್ ಅದೆಲ್ಲ ಕಂಡುಹಿಡಿಬೋದು.
ಹ್ಮ್ ಹ್ಮ್ ಈಗ ಯಾರೋ ಒಬ್ರು ವ್ಯಕ್ತಿಗೆ ಜ್ವರ ಬಂದಿದೆ ಅಂತ ಇಟ್ಕೊಳ್ಳೋಣ. ಅವರಿಗೆ ರಕ್ತ ಪರೀಕ್ಷೆ ಮಾಡಿಸಿದಾಗ ಅದರಲ್ಲಿ ಯಾವೆಲ್ಲ ರೀತಿಯ ಸಾಧ್ಯತೆಗಳನ್ನ ಕಂಡುಹಿಡಿಲಿಕ್ಕೆ ಸಾಧ್ಯ?
ಜ್ವರ ಇದ್ದಾಗ ಮೇನ್ಲಿ ಮೆಜಾರಿಟಿ ಟೈಮ್ಸ್ ಅದು ವೈರಲ್ ಫೀವರ್ ಇರುತ್ತೆ.
ಹ್ಮ್
ಅದು ಬಿಟ್ಟು ಬೇರೆ ಏನಾದರೂ ಡೆಂಗು ಇರ್ಬೋದು, ಮಲೇರಿಯಾ ಇರ್ಬೋದು, ಟೈಫಾಯ್ಡ್ ಇರ್ಬೋದು, ಅಥವಾ ಬೇರೆ ಹೀಗೆ ನಾನಾ ಥರದ ಕಾಯಿಲೆ ಇರುತ್ತೆ, ಅವನ್ನೆಲ್ಲ ದೃಢೀಕರಿಸ್ಬೋದು ರಕ್ತ ಪರೀಕ್ಷೆ ಮಾಡಿ.
ಈ ರಕ್ತ ಸಂಗ್ರಹಣೆ ಮಾಡುವಂಥವ್ರು ಯಾರು ಮತ್ತೆ ಯಾವ ರೀತಿಯಾಗಿ ಅದನ್ನ ಮಾಡ್ತಾರೆ?
ಮೇಡಮ್, ಅದು ರಕ್ತ ಪ್ರಯೋಗಶಾಲೆ ತಜ್ಞರು ಅಂತ ಇರ್ತಾರೆ, ಫ್ಲೆಬಾಟಮಿಸ್ಟ್ ಅಥವಾ ಲ್ಯಾಬ್ರೇಟರಿ ಟೆಕ್ನಿಷಿಯನ್ ಅಂತ ಇರ್ತಾರೆ, ಅವರು ಮಾಡ್ಬೋದು.
ಹ್ಮ್
ಅವರು ಮನೆಗೆ ಇವಾಗೆಲ್ಲ ಹೋಮ್ ಕಲೆಕ್ಷನ್ ತುಂಬ ಜಾಸ್ತಿ ಇದೆ, ಅಥವಾ ನೀವು ಲ್ಯಾಬ್ಗೆ ಹೋದರೂ ಅಂಡರ್ ಏಸೆಪ್ಟಿಕ್ ಪ್ರಿಕಾಷನ್ ಅಂತ ಇದೆ, ಗ್ಲೌ ಹಾಕಿ ಅಥವಾ ನೀವು ರಕ್ತ ಕೊಡುವಂಥ ಜಾಗನ ನೀಟಾಗಿ ಆಲ್ಕೋಹಾಲಿಂದ ಕ್ಲೀನ್ ಮಾಡಿ, ಒಂದೊಂದು ಟೆಸ್ಟ್ಗೆ ಒಂದು ಟೂ ಟು ಎಮ್ ಎಲ್ ಆರ್ ಬೇಕಾಗುತ್ತೆ ಮಿನಿಮಮ್.
ಹ್ಮ್
ಸೊ ಆ ಟೆಸ್ಟ್ ನೋಡ್ಕೊಂಡು ಎಷ್ಟು ಬೇಕೋ ಅವರಷ್ಟು ಕಲೆಕ್ಟ್ ಮಾಡಿ ಆಯಾ ಟ್ಯೂಬ್ಗಳಿಗಿರುತ್ತೆ, ಒಂದಕ್ಕೆ ರಕ್ತ ಹೆಪ್ಪು ಕಟ್ಟಬೇಕು, ಒಂದಕ್ಕೆ ಹೆಪ್ಪು ಕಟ್ಟಬಾರ್ದು, ಆ ಥರ ಇರುತ್ತೆ.
ಹ್ಮ್
ಸೊ ಆ ಕಲರ್ ಟ್ಯೂಬ್ ಇರುತ್ತೆ ಕೋಡಿಂಗ್, ಅದ್ರ ಪ್ರಕಾರ ಅವ್ರು ಹಾಕ್ಕೊಂತಾರೆ ಟ್ಯೂಬ್.
ಹ್ಮ್ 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 ಅದನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಮಾಡೋದು ಯಾವ ರೀತಿ ಸರ್?
ಮೇಡಮ್, ಅದು ಪರೀಕ್ಷೆ ಒಂದೊಂದು ಒಂದೊಂದು ವಿಧಾನ, ಒಂದೊಂದು ಮಿಷಿನ್ ಇರುತ್ತೆ. ಅದಕ್ಕೋಸ್ಕರ ತುಂಬ ಯಾವ್ದು ಅರ್ಜೆಂಟ್ ಇದೆ ಅದು ಫಸ್ಟ್ ಮಾಡ್ತಾರೆ, ಯಾವ್ದು ಬೇಕು ಅಂತ ಅದ್ರ ಪ್ರಕಾರ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಎಲ್ಲ ಒಂದೇ ಇದರಲ್ಲಿ ಮಾಡಿದ್ರೆ ಒಂದು ಎರಡರಿಂದ ನಾಲ್ಕು ತಾಸೊಳಗೆ ಎಲ್ಲ ರಿಪೋರ್ಟ್ ಕೊಡ್ಬೋದು, ಇಂಪಾರ್ಟೆಂಟ್ ಅಂತ.
ಹ್ಮ್ ಈಗ ನೀವಂದ್ರಿ ಎರಡು ಎಮ್ ಎಲ್ ರಕ್ತವನ್ನ ತೆಗೆಯಲಾಗುತ್ತೆ ಅಂತ. ಆ ಎರಡು ಎಮ್ ಎಲ್ ರಕ್ತದಿಂದ ಏನೆಲ್ಲ ಪರೀಕ್ಷೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ?
ಮೇಡಮ್, ಇವಾಗ ಅದೇ ನಾನು ಹೇಳ್ದಂಗೆ ಬೇರೆ ಬೇರೆ ಥರ ಟ್ಯೂಬ್ ಇರುತ್ತೆ. ಇವಾಗ ಸಿ ಬಿ ಸಿಗೆ ಆದರೆ ಇ ಡಿ ಟಿ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಸೊ ಅದರಲ್ಲಿ ತೊಗೊಂಡ್ರೆ haemoglobin, platelet, total count, W B C count ಎಲ್ಲ ಗೊತ್ತಾಗುತ್ತೆ. ಬೇರೆ ರೆಡ್ ಕಲರ್ ಅಥವಾ ಯೆಲ್ಲೋ ಕಲರ್ ಕ್ಲಾಟೆಡ್ ರಕ್ತ ಹೆಪ್ಪು ಕಟ್ಟ ಮೇಲೆ ಅದರಲ್ಲಿ kidney, thyroid, liver function test, thyroid function test, sugar ಎಲ್ಲ ಪರೀಕ್ಷೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಸೆರಾಲಜಿ, ಅದೇ ನಾನು ಮೊದಲು ಹೇಳ್ದಂಗೆ ಡೆಂಗು ಅದೆಲ್ಲ ಪತ್ತೆ ಹಚ್ಬೋದು.
ಹ್ಮ್ ಈಗೆಲ್ಲ ನೀವು ಸಂಗ್ರಹಾಲಯ ಸಂಗ್ರಹಣೆ ಮಾಡಿಬಿಟ್ಟು ಪ್ರಯೋಗಾಲಯಕ್ಕೆ ತಗೊಂಡು ಹೋದಾಗ ಅಲ್ಲಿ ಏನೇನು ಕೆಲಸ ನಡೆಯುತ್ತೆ?
ಮೇಡಮ್? ಅಲ್ಲಿ ಮೆಜಾರಿಟಿ ಎಲ್ಲ ಅಲ್ಲಿ ಪ್ರಯೋಗಾಲಯ ಕಲೆಕ್ಟ್ ಆಗುತ್ತೆ, ಕೆಲವೊಂದು ಕಡೆ ಬೇರೆ ಕಡೆ ಹೋಗುತ್ತೆ. ಫಸ್ಟ್ ಹೋದಾಗ ಬಾರ್ಕೋಡಿಂಗ್ ಆಗಿರುತ್ತೆ, ಆ ಪೇಷಂಟ್ದು ಅದೇ ಸ್ಯಾಂಪಲ್ ಅಂತ.
ಹ್ಮ್
ಆ ಬಾರ್ಕೋಡಿಂಗ್ ಮಿಷಿನ್ ರೀಡ್ ಆಗಿದ ತಕ್ಷಣ ಯಾವ್ಯಾವ ಯಾವ್ಯಾವ ಇದು ಬರುತ್ತೆ, ಯಾವ್ಯಾವ ಟೆಸ್ಟ್ ಅಂತ ಅಲ್ಲೇ ಸ್ಕ್ರೀನಲ್ಲೇ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಕೈಯಲ್ಲಿ ಬರೆಯೋದ್ರಿಂದ ತುಂಬ ತಪ್ಪಾಗುತ್ತೆ, ವಯಸ್ಸು ತಪ್ಪಾಗೋದು, ಹೆಸರು ತಪ್ಪಾಗೋದು, ಬೇರೆ ಪೇಷಂಟ್ ಯಾವುದೋ ಇದಾಗುತ್ತೆ.
ಹ್ಮ್
ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ಬಾರ್ಕೋಡಿಂಗ್ ಭಾರಿ ಇಂಪಾರ್ಟೆಂಟು.
ಹ್ಮ್
ಸೊ ಬಾರ್ಕೋಡಿಂಗ್ ಹಾಕಿದ್ಮೇಲೆ ಈ ಥರ ಇದು ಸ್ಕ್ರೀನಿಂಗ್ ಲ್ಯಾಬ್ ಸಾಫ್ಟ್ವೇರ್ ಅಂತ ಇರುತ್ತೆ, ಅದ್ರಲ್ಲಿ ಯಾವ್ಯಾವ ಟೆಸ್ಟ್ ಎಲ್ಲ ಬಂದ್ಬಿಡುತ್ತೆ. ಸೊ ಆ ಸೆಕ್ಷನ್ ಇರುತ್ತೆ ಲ್ಯಾಬಲ್ಲಿ, ಪ್ಯಾಥಾಲಜಿ, ಮೈಕ್ರೋಬಯಾಲಜಿ, ಬಯೋಕೆಮಿಸ್ಟ್ರಿ ಅಂತ, ಆ ಸೆಕ್ಷನ್ಗೆ ಅಲ್ಲಿ ವರ್ಗಾವಣೆ ಆಗ್ಬಿಡ್ತು, ಟ್ರಾನ್ಸ್ಫರ್ ಆಗ್ಬಿಡ್ತು.
ಅಲ್ಲಿಗಾದ್ಮೇಲೆ ಮುಂದಿನ ಹಂತ?
ಅಲ್ಲಿ ಮುಂದೆ ಟೆಸ್ಟ್ ಯಾವ ಟೆಸ್ಟ್ ಏನು ಬೇಕು ಅಂತ ಅಲ್ಲೂ ಸ್ಕ್ರೀನ್ ಇರುತ್ತೆ, ಡಿಸ್ಪ್ಲೇ ಆಗುತ್ತೆ. ನಾವು ಕೆಲವೊಂದು ಟೆಸ್ಟ್ಗೆ ಬ್ಲಡ್ ಸೆಂಟ್ರಿಫ್ಯೂಸ್ ಮಾಡಬೇಕಾಗುತ್ತೆ, ಸೀರಮ್ ಅಂತ ಹೇಳ್ತೀವಿ, ಅದನ್ನ ಮಾತ್ರ ತೆಗಿಬೇಕಾಗುತ್ತೆ ರಕ್ತ ಹೆಪ್ಪುಕಟ್ಟ ಮೇಲೆ.
ಹ್ಮ್
ಕೆಲವೊಂದಕ್ಕೆಲ್ಲ ಏನು ಬೇಡ, ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಟ್ರೆ ಅದೇ ಎಲ್ಲ ಆಟೋಮೇಟೆಡ್ ಮಿಷಿನ್ ಇರುತ್ತೆ ಮೇಡಮ್ ಇವಾಗ.
ಹ್ಮ್
ಅದೇ ಆ ಟೆಸ್ಟ್ ಪ್ರೋಗ್ರಾಮ್ ಆಗಿರೋದ್ರಿಂದ ಅದು ಏನೇನು ಪರೀಕ್ಷೆ ಬೇಕೋ ಅದು ಮಾಡಿಬಿಡುತ್ತೆ.
ಹಾಗಾದ್ರೆ ಇಲ್ಲಿ ಆ ರೋಗಶಾಸ್ತ್ರ ತಜ್ಞರಾಗಿ ನಿಮ್ಮ ಪಾತ್ರ ಎಲ್ಲಿ ಅದು?
ಮೇಡಮ್, ಈ ಲ್ಯಾಬ್ ಎಲ್ಲ ರಿಪೋರ್ಟು ಸರಿಯಾಗಿ ಕೊಡ್ತಿದೆಯೋ ಇಲ್ವಾ ಅಂತ ನಾವು ಚೆಕ್ ಮಾಡಬೇಕಾಗತ್ತೆ.
ಹ್ಮ್
ಕೆಲವೊಂದು ಸತಿ ಅದು ಇದಾಗುತ್ತೆ. ಆಮೇಲೆ ಈ ಕಂಟ್ರೋಲ್ಸ್, ನಾವು ಇವಾಗ ಮಿಷಿನ್ ಯಾವುದೇ ಮಿಷಿನು ಒಂದು ರಿಸಲ್ಟ್ ಕೊಟ್ಟರು ಅದು ಕರೆಕ್ಟ್ ಆಗಿದೆಯಾ ಅಂತ ಮುಂಚೆ ಅದು ನಾವು ಎಲ್ಲ ಟೆಸ್ಟ್ ಮಾಡಿ ಕಂಟ್ರೋಲ್ಸ್ ಎಲ್ಲ ರನ್ ಮಾಡಿರ್ತೀವಿ.
ಹ್ಮ್
ಸೊ ಅದು ಕರೆಕ್ಟ್ ಎಲ್ಲ ಆದಮೇಲೆ ನಾವು ಸ್ಟಾರ್ಟ್ ಮಾಡೋದು. ಸೊ ಅದೆಲ್ಲ ಕರೆಕ್ಟ್ ಇದೆ ಅಂತ ಚೆಕ್ ಮಾಡಿಬಿಟ್ಟು ಆಮೇಲೆ ಈ ಲ್ಯಾಬ್ ಕರೆಕ್ಟಾಗಿ ಕೊಟ್ಟಿದೆಯಾ, ಅದು ಪೇಷಂಟ್ಗೆ ಕಂಡೀಷನ್ಗೆ ನಾವು ನೋಡಿಕೊಂಡು ನಮಗೆ ಇದರ ಕಂಡೀಷನ್ ಎಲ್ಲ ಇದಿರುತ್ತೆ, ಅದು ಕೋರಿಲೇಟ್ ಆಗ್ತಿದೆ ಅಂದಮೇಲೆ ರಿಲೀಸ್ ಮಾಡೋದು.
ಹ್ಮ್ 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 ಈಗ ಕಡೆಯಲ್ಲಿ ರಿಪೋರ್ಟ್ ಅಂತ ಏನು ಕೊಡ್ತಾರೆ, ಅದರಲ್ಲಿ ಒಂದು ಈ ತರದ ವ್ಯಾಲ್ಯೂ ಇದ್ರೆ ಇಷ್ಟರ ಒಳಗಿದ್ರೆ ಸರಿ ನಾರ್ಮಲ್ಲು, ಇದರ ನಂತರ ಇದ್ರೆ ಅಬ್ನಾರ್ಮಲ್ ಅಂತ ಇರುತ್ತೆ.
ಅದೇ ಬಯಾಲಜಿಕಲ್ ರೆಫರೆನ್ಸ್ ರೇಂಜ್ ಅಂತೀವಿ ನಾವು ಅದು.
ಹಾ, ಅದು ಪ್ರತಿಯೊಂದು ಇದರಿಂದನೂ ಬೇರೆ ಬೇರೆ ಇರುತ್ತಲ್ಲ ಡಾಕ್ಟ್ರೆ?
ಇಲ್ಲ ಮೇಡಮ್, ಎಲ್ಲ ಆಲ್ಮೋಸ್ಟ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ಗೆ ಇಂಡಿಯನ್ ಪಾಪ್ಯುಲೇಷನ್ಗೆ ಏನೇನು ಬೇಕೋ ಇದಿರುತ್ತೆ.
ಹ್ಮ್
ಬಟ್ ಕೆಲವೊಂದು ಬಯೋಕೆಮಿಸ್ಟ್ರಿ ಟೆಸ್ಟ್ಗಳೇ ಬೇರೆ ಇರ್ಬೋದು, ಯಾಕಂದರೆ ಬೇರೆ ಬೇರೆ ಥರ ಮಿಷಿನ್, ಬೇರೆ ಬೇರೆ ಥರ ಟೈಪ್ ಮೆಥಡ್ಸ್ ಇರುತ್ತೆ, ಪ್ರಿನ್ಸಿಪಲ್ಸ್.
ಹ್ಮ್ ಹ್ಮ್
ಸೊ ಅದ್ರ ಪ್ರಯೋಗ ಮಾಡೋದ್ರಿಂದ ಸ್ವಲ್ಪ ವೇರಿ ಇರುತ್ತೆ, ತುಂಬ ಏನು ವೇರಿ ಇರೋದಿಲ್ಲ.
ಹ್ಮ್ ಹ್ಮ್
ಅದರಲ್ಲೂ ಇವಾಗ ನಾವು ವೆಟ್ ಕೆಮಿಸ್ಟ್ರಿ, ಡ್ರೈ ಕೆಮಿಸ್ಟ್ರಿ ಅಂತ ಹೇಳ್ತೀವಿ.
ಹ್ಮ್
ಸೊ ಅದ್ರ ಪ್ರಕಾರ ಮಾಡೋದ್ರಿಂದ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟೇ. ಇಲ್ಲಾಂದರೆ ರೆಫರೆನ್ಸ್ ರೇಂಜ್ ಆಲ್ಮೋಸ್ಟ್ ಅಷ್ಟೇ ಇರುತ್ತೆ, less than ten percent variation ಅಷ್ಟೇ ಇರುತ್ತೆ.
ಹ್ಮ್ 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 ಈಗ ನೀವು ರಕ್ತ ಪರೀಕ್ಷೆ ಅಂತ ಹೇಳಿದ್ರಲ್ಲ, ರಕ್ತ ಪರೀಕ್ಷೆಯನ್ನ ಮಾಡಬೇಕಾದ್ರೆ ಕೆಲವು ಬಾರಿ ಉಪವಾಸ ಇರಬೇಕು, ಏನನ್ನು ತಿಂದಿರಬಾರ್ದು ಅಂತ ಹೇಳಿರ್ತಾರೆ. ಮತ್ತೆ ಕೆಲವು ಬಾರಿ ಆಹಾರವನ್ನ ತಿಂದ ಎರಡು ಗಂಟೆಯ ಒಳಗೆ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಈ ಫಾಸ್ಟಿಂಗು ರ್ಯಾಂಡಮು ಹೀಗಂದ್ರೆ ಏನು?
ಮೇಡಮ್, ಫಾಸ್ಟಿಂಗ್ ಅಂದರೆ ನಾವು ಏನು ತಿಂತೀವೋ ಅದರಿಂದ ರಕ್ತ ಪರೀಕ್ಷೆಯಲ್ಲಿ ಏರುಪೇರಾದರೆ ಅದಕ್ಕೆ ಅದರಿಂದ ಅದು ಫಾಸ್ಟಿಂಗ್ ಆ ಥರ ಟೆಸ್ಟ್ಗಳು ಫಾಸ್ಟಿಂಗ್ ಬೇಕಾಗುತ್ತೆ. ಎಕ್ಸಾಂಪಲ್ ಶುಗರು, ಕೊಲೆಸ್ಟ್ರಾಲ್, ಲಿಪಿಡ್ಸ್ ಅಂತ ಇರುತ್ತೆ, ಅದಕ್ಕೆಲ್ಲ ಉಪವಾಸ ಬೇಕಾಗುತ್ತೆ. ಬೇರೆ ಇದರಲ್ಲೆಲ್ಲ ಉಪವಾಸ ಬೇಕಾಗುತ್ತೆ. ಥೈರಾಯ್ಡು, ಕಿಡ್ನಿ ಫಂಕ್ಷನ್ ಟೆಸ್ಟ್, ಅದು ನಾವು ಏನು ತಿನ್ನೋದ್ರಿಂದ ಏನು ಅಂತ ಏನು ಚೇಂಜ್ ಆಗೋದಿಲ್ಲ ಬ್ಲಡ್ ಟೆಸ್ಟ್. ಸೊ ಅದಕ್ಕೆಲ್ಲ ರ್ಯಾಂಡಮ್ ತೊಗೊಂಡ್ರೆ ಪರವಾಗಿಲ್ಲ, ನಡೆಯುತ್ತೆ ಮೇಡಮ್.
ಈಗ ಯಾವುದಕ್ಕೆ ಖಾಲಿ ಹೊಟ್ಟೆ ಇರಬೇಕು ಅಂತ ಹೇಳಿದ್ರಿ ಹಾಗಾದ್ರೆ ನೀವು?
ನಾನು ಅದು ಶುಗರು, ಕೊಲೆಸ್ಟ್ರಾಲು, ಹಾರ್ಮೋನ್ಸು, ಯಾಕಂದರೆ ನಾವು ಮಲಗಿ ಎದ್ದದ್ದು ಕ್ರಿಕಾಡಿಯನ್ ರಿದಮ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ದಿನದ ಪೂರ್ತಿ ಒತ್ತಡದ್ರಿಂದ ಅದು ಸ್ವಲ್ಪ ಏರುಪೇರು ಆಗ್ಬಿಡುತ್ತೆ. ಸೊ ಖಾಲಿ ಹೊಟ್ಟೆ ಕೊಟ್ಟರೆ ಹಾರ್ಮೋನ್ಸ್ ಅದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಮೇಡಮ್.
ಹ್ಮ್ ಹ್ಮ್ ಈ ಥೈರಾಯ್ಡ್ ಇದಕ್ಕೆಲ್ಲ ಏನು ಸಂಬಂಧ?
ಅದೇ ಹಾರ್ಮೋನ್ಸ್ ಎಲ್ಲ, ಥೈರಾಯ್ಡು, ಇನ್ಸುಲಿನ್ನು, ಆಮೇಲೆ ಗ್ರೋತ್ ಹಾರ್ಮೋನ್ ಎಲ್ಲ ಆಲ್ಮೋಸ್ಟ್ ಖಾಲಿ ಹೊಟ್ಟೆಲಿ ಕೊಟ್ಟರೆ ಬೆಳಿಗ್ಗೆ ಎದ್ದಾಗ ತುಂಬ ಒಳ್ಳೆಯದು
ಹ್ಮ್ ಹ್ಮ್ ಹಾಗೇನೆ ಈಗ ಈ ಎಲ್ಲ ಪರೀಕ್ಷೆಗಳು ಏನಿದೆ, ತಿಂಗಳಿಗೊಂದ್ಸಲ ಅಥವಾ ಮೂರು ತಿಂಗಳಿಗೊಂದ್ಸಲ ಮಾಡಿಸುವಂಥದ್ದಾಯ್ತು. ಆದ್ರೆ ಲೈಫ್ ಸೇವಿಂಗ್ ಟೆಸ್ಟ್ಸ್ ಅಂತ ಕೆಲವುದನ್ನ ಕರೀತಾರೆ, ಹಾಗೇನೆ ಎಮರ್ಜೆನ್ಸಿ ಟೆಸ್ಟ್ಸ್ ಅಂತ ಕೆಲವುದನ್ನ ಕರೀತಾರೆ. ಇದು ಯಾವುವು ಮತ್ತೆ ಇದರ ಮಹತ್ವ ಏನು?
ಮೇಡಮ್. ಈಗ ಇತ್ತೀಚೆಗೆ ಎಲ್ಲರೂ ಇದು ಮಾಡಿದಂಗೆ ತುಂಬ ಯಂಗ್ ಏಜಲ್ಲೇ ಹಾರ್ಟ್ ಅಟ್ಯಾಕ್ ಆಗ್ತಿದೆ, ಅದು ಇದು ಅಂತೆಲ್ಲ ಇದು ಇದು ಪಡ್ತಿದ್ದಾರೆ. ಸೊ ಅದರಿಂದ ಅಬೌವ್ ಫಾರ್ಟಿ ಆಗ್ತಿದ್ದಂಗೆ ಅದು ಮಾಡ್ತಾರೆ. ಸೊ ಕಾರ್ಡಿಯಾಕ್ ಮಾರ್ಕರ್ಸ್, ಅದೇ ಹೃದಯಕ್ಕೆ ಸಂಬಂಧಪಟ್ಟ ಟೆಸ್ಟ್ಗಳು ತುಂಬ ಎಮರ್ಜೆನ್ಸಿ ಇರುತ್ತೆ. ಅದು ಇ ಸಿ ಜಿಲಿ ಕೆಲವೊಮ್ಮೆ ದೃಢಪಡೋಕ್ಕಾಗೋದಿಲ್ಲ. ಸೊ ಆವಾಗ ಟ್ರೋಪೋನಿನ್ ಟಿ ಅಥವಾ ಐ ಅಂತೀವಿ, ಕಾರ್ಡಿಯಾಕ್ ಮಾರ್ಕರ್ಸ್ ಅಂತ ಹೇಳ್ತೀವಿ, ಅದೆಲ್ಲ ತುಂಬ ಅರ್ಜೆಂಟ್ ಇರುತ್ತೆ. ಒಂದೊಂದು ಸತಿ ಶುಗರು ತುಂಬ ಜಾಸ್ತಿ ಅಥವಾ ತುಂಬ ಕಮ್ಮಿ ಆದಾಗ ತಲೆ ಸುತ್ತ ಬಂದು ಬೀಳೋದು, ಅದು ಶುಗರು ಒಂದೊಂದು ಸತಿ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಶುಗರ್ ತುಂಬ ಜಾಸ್ತಿ ಆದಾಗ ಕೀಟೋ ಅಸಿಡೋಸಿಸ್ ಅಂತ, ಆವಾಗ ಯೂರಿನ್ ಪರೀಕ್ಷೆ ಮಾಡಿ ನಾವು ಕನ್ಫರ್ಮ್ ಮಾಡ್ಕೊಬೇಕಾಗುತ್ತೆ, ಅದು ಅಷ್ಟೇ. ಆಮೇಲೆ ಈ ಡೆಂಗ್ಯೂ ಸೀಸನ್ ಎಲ್ಲ ಇದ್ದಾಗ ಪ್ಲೇಟ್ಲೆಟ್ ತುಂಬ ಕಮ್ಮಿ ಆಗಿಬಿಡುತ್ತೆ. ಸೊ ಪ್ಲೇಟ್ಲೆಟ್ ಕೌಂಟು ಎಮರ್ಜೆನ್ಸಿ ಅಂತ ಹೇಳ್ತಾರೆ. ಸೊ ಇವಿಷ್ಟೆಲ್ಲ ಸ್ವಲ್ಪ ಎಮರ್ಜೆನ್ಸಿ ಅಂತಾರೆ. ಕೆಲವೊಂದು ಸತಿ urine test U P T pregnant ಇದ್ದಾರೋ ಇಲ್ವೋ ಅಂತ, ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ, ಅದೇ ಗರ್ಭಚೀಲ ಬಿಟ್ಟು ಬೇರೆ ಕಡೆ ಪ್ರೆಗ್ನೆಂಟ್ ಆಗೋ ಚಾನ್ಸ್, ಆವಾಗ ಯು ಪಿ ಟಿ ಮಾಡ್ತೀವಿ.
ಹ್ಮ್
ಬಟ್ ಸ್ಕ್ಯಾನಿಂಗ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಮುಂದೆ ಹೋಗ್ತಾರೆ ಮೇಡಮ್. ಸೊ ಇವೆಲ್ಲ ಎಮರ್ಜೆನ್ಸಿ ಟೆಸ್ಟ್ ಅಂತ ಆ ಲ್ಯಾಬ್ಗೆ ಏನೇನು ಬೇಕೋ ಅವ್ರು ಡಿಫೈನ್ ಮಾಡ್ಕೊಬೋದು
ಈಗ ಇದು ನೀವು ರಕ್ತ ಪರೀಕ್ಷೆ ಬಗ್ಗೆ ಇದನ್ನೆಲ್ಲ ತಿಳಿಸ್ಕೊಟ್ರಿ. ನೀವು ಹೇಳಿದ ಮತ್ತೊಂದು ಮಾದರಿ ಅಂತಂದ್ರೆ ಮೂತ್ರ ಪರೀಕ್ಷೆ. ಈ ಮೂತ್ರ ಪರೀಕ್ಷೆಯನ್ನ ಯಾವೆಲ್ಲ ಸಂದರ್ಭಗಳಲ್ಲಿ ಮಾಡಲಾಗುತ್ತೆ ಮತ್ತೆ ಅದರಿಂದ ಕಂಡು ಬರುವಂತಹ ಸಂಗತಿಗಳು ಏನೇನು?
ಮೇಡಮ್. ಮೊದಲಾಗಿ ಮೇನ್ ಉತ್ತರ ಮೂತ್ರ ಪರೀಕ್ಷೆ ಮಾಡೋದು ಮೇನ್ ಶುಗರ್ ಪೇಷಂಟಿಗೆ ಜಾಸ್ತಿ, ಅಥವಾ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇದ್ದರೆ, ಅಥವಾ ಕಿಡ್ನಿಲಿ ಏನಾದ್ರು ಕಲ್ಲು ಅಥವಾ ಏನಾದ್ರು ರೀನಲ್ಗೆ ಸಂಬಂಧ ಬಂದ ಕಿಡ್ನಿಗೆ ಸಂಬಂಧಪಟ್ಟಿದ್ದು ಏನಾದ್ರು ಕಾಯಿಲೆ ಇದ್ರೆ ಮಾತ್ರ ಯೂರಿನ್ ಪರೀಕ್ಷೆ ಮಾಡ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಅದು ಬಿಟ್ಟು ಅದೇ ನಾನು ಆಗಲೇ ಹೇಳಿದೆ ಪ್ರೆಗ್ನೆನ್ಸಿ ಟೆಸ್ಟ್ ಬೇಕಾದ್ರೂ ಮಾಡ್ಬೋದು, ಕನ್ಫರ್ಮ್ ಮಾಡ್ಕೊಂಡು.
ಹ್ಮ್ ಸರಿ, ಇದು ಬಿಟ್ಟು ಇನ್ನಿತರ ಸಂಗ್ರಹಣೆಯಲ್ಲಿ ನೀವು ಹೇಳಿದಂಥದ್ದು?
ಅದು stool test madam, stool test ಮಾಡ್ಬೋದು, ಆಮೇಲೆ ವೀರ್ಯಾಣು ಸ್ಪರ್ಮ್ ಟೆಸ್ಟ್ ಮಾಡ್ಬೋದು, ಆಮೇಲೆ ಜಾಯಿಂಟ್ ಫ್ಲೂಯಿಡ್ಸ್ ಟೆಸ್ಟ್ ಮಾಡ್ಬೋದು, ಕಫ ಪರೀಕ್ಷೆ, ಅದು ಜಾಯಿಂಟ್ ಆರ್ಥ್ರೈಟಿಸ್ ಅದು ಇದು ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಮಾಡ್ಬೋದು ಮೇಡಮ್.
ಹಾ ಹ್ಮ್ ಹ್ಮ್ ಯಾವ ಸಂದರ್ಭಗಳಲ್ಲಿ ಮಾಡಲಾಗುತ್ತೆ? ಹ್ಮ್ ಈ ಕಫ ಪರೀಕ್ಷೆಯನ್ನ?
ಕಫ ಪರೀಕ್ಷೆ ಏನಾದ್ರು ಕೆಮ್ಮಿದ್ರೆ, ಜ್ವರ ಇದ್ದರೆ, ಒಂದು ಮೂರು ವಾರದ ಜ್ವರ ಇದ್ದರೆ, ಯಾಕೆಂದರೆ ನಮ್ಮ ದೇಶದಲ್ಲಿ ಟಿ ಬಿ ಜಾಸ್ತಿ ಇದೆ ಮೇಡಮ್.
ಹ್ಮ್ ಹ್ಮ್
ಸೊ ಅದರಿಂದ ಮೂರು ವಾರಕ್ಕಿಂತ ಮೇಲ್ಪಟ್ಟು ಕೆಮ್ಮು ಅಥವಾ ಜ್ವರ ಇದ್ದರೆ ಕಫ ಪರೀಕ್ಷೆ ಮಾಡ್ತಾರೆ. ನಿಮೋನಿಯಾ, ಟೈಫಾಯ್ಡ್, ಇದು ಟ್ಯೂಬರ್ಕುಲೋಸಿಸ್, ಕ್ಷಯ ರೋಗ ಅಂತ ಅದಕ್ಕೆ ಪರೀಕ್ಷೆ ಮಾಡ್ಬೋದು.
ಹ್ಮ್ ಈಗ ನನ್ನ ಇನ್ನೊಂದು ಪ್ರಶ್ನೆ ಏನಂದ್ರೆ, ಈಗ ನೀವು ಈ ರೀತಿ ಎಲ್ಲ ಪರೀಕ್ಷೆಗಳನ್ನ ಮಾಡ್ತೀರಲ್ಲ, ಫಲಿತಾಂಶವನ್ನ ಕೊಡ್ಲಿಕ್ಕೆ ಎಷ್ಟು ಸಮಯ ತಗುಲುತ್ತೆ ಅಂತ? ಯಾಕಂದ್ರೆ ರಕ್ತ ಪರೀಕ್ಷೆ ಆದ್ರೆ ಸ್ವಲ್ಪ ಬೇಗನೆ ಬರುತ್ತೆ, ಆದ್ರೆ ಕಫ ಪರೀಕ್ಷೆ ಇದಕ್ಕೆಲ್ಲ ಸಮಯ ಬೇಕಾಗುತ್ತಲ್ವಾ ಡಾಕ್ಟ್ರೆ?
ಹ್ಞೂ ಹಾಂ ಅದೇ ಹೌದು ಮೇಡಮ್. ಅದು ರಕ್ತ ಪರೀಕ್ಷೆ ಎಲ್ಲ ಎರಡರಿಂದ ನಾಲ್ಕು ಗಂಟೆ ಆದರೆ ಕೊಟ್ಬಿಡ್ತೀವಿ. ಕಫ ಪರೀಕ್ಷೆ ಆದರೆ ಇವಾಗ ಟಿ ಬಿ ಆಧಾರ ಇದ್ದರೆ ಅದು ಒಂದು ಎರಡು ಅಥವಾ ನಾಲ್ಕು ತಾಸು ಕೊಡೋದು. ಅದು ಕಲ್ಚರ್ ಗಿಲ್ಚರ್ ಅಂತ ಹೋದರೆ ಎರಡರಿಂದ ಐದು ದಿನ ಬೇಕಾಗುತ್ತೆ ಮೇಡಮ್. ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕು. ಅದು ಗ್ರೋತ್ ಫಾಸ್ಟಾಗಿ ಏನು ಮಾಡೋಕ್ಕಾಗೋದಿಲ್ಲ ಮೇಡಮ್.
ಈಗ ಕಲ್ಚರ್ ಅಂತ ಹೇಳಿದ್ರಲ್ಲ ಡಾಕ್ಟ್ರೆ, ಏನಿದು ಕಲ್ಚರ್ ಅಂದ್ರೆ?
ಅಂದರೆ ಇದು ಕಫ ಅಥವಾ ದೇಹದ ದ್ರವ್ಯಗಳಿಂದ ಅಲ್ಲಿ ಏನೋ ಇನ್ಫೆಕ್ಷನ್ ಆಗಿದ್ರೆ ಅದರಿಂದ ಅದು ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು. ಆರ್ಗ್ಯಾನಿಸಮ್ಸ್ನ ನಾವು ಉತ್ಪತ್ತಿ ಮಾಡೋಕೆ ಬಿಟ್ಟು ಲ್ಯಾಬಲ್ಲಿ ಅದಕ್ಕೆ ಯಾವ ಔಷಧಿ ಅಥವಾ ಆಂಟಿಬಯೋಟಿಕ್ಸ್ ಕೊಟ್ಟರೆ ಅದು ನಾಶ ಆಗುತ್ತೆ ಅಂದ್ಬಿಟ್ಟು ನಾವು ಸ್ಟಡಿ ಮಾಡ್ತೀವಿ. ಅದು ಸೆನ್ಸಿಟಿವಿಟಿ ಅಂತೀವಿ. ಸೊ ಅದು ಯೂರಿನ್ನು ಇದರಲ್ಲೆಲ್ಲ ಟೂ ಡೇಸ್ ಬಂದ್ಬಿಡುತ್ತೆ, ಬಟ್ ಬ್ಲಡ್ ಕಲ್ಚರ್ ಎಲ್ಲ ಆದರೆ ಮಿನಿಮಮ್ ಫೈವ್ ಡೇಸ್ವರೆಗೂ ಇಡಬೇಕು. ಸೊ ಅದಕ್ಕೆ ಟೈಮ್ ಹಿಡಿಯುತ್ತೆ.
ಹ್ಮ್ ಅಂದ್ರೆ ಅದನ್ನ ಬೆಳೆಸುವಂತದ್ದು.
ಗ್ರೋತ್ ಬೆಳೆಸಿ ಆಮೇಲೆ ಅದು ಬೆಳೆಸಿದ ಮತ್ತೆ ಇನ್ನೊಂದು ಪ್ಲೇಟ್ಗೆ ಹಾಕಿ ಕಲ್ಚರ್ ಪ್ಲೇಟ್ಗೆ ಅದಕ್ಕೆ ಯಾವ್ಯಾವ ಆಂಟಿಬಯೋಟಿಕ್ ಬೇಕಾಗುತ್ತೋ ಇಲ್ವೋ, ರೆಸಿಸ್ಟೆಂಟ್ ಅಥವಾ ಸೆನ್ಸಿಟಿವ್ ಅಂತ ಮಾಡ್ತೀವಿ. ಅದು ಹಾಕಿ ಸೆನ್ಸಿಟಿವ್ ಇರೋ ಆಂಟಿಬಯೋಟಿಕ್ ವೈದ್ಯರಿಗೆ ಯಾರು ನೋಡ್ತಾ ಇದ್ದಲ್ಲ ಅವರು ವೈದ್ಯರಿಗೆ ರಿಪೋರ್ಟ್ ಹೋಗುತ್ತೆ. ಸೊ ಅವ್ರು ಅದ್ರ ಪ್ರಕಾರ ಆಂಟಿಬಯೋಟಿಕ್ಸ್ ಹಾಕ್ತಾರೆ.
ಹ್ಮ್ ಈಗ ಈ ಸಂದರ್ಭದಲ್ಲಿ ನಾವು ಟ್ಯೂಬರ್ಕ್ಯುಲೋಸಿಸ್ ಅಂದ್ರೆ ಕ್ಷಯ ರೋಗದ ಬಗ್ಗೆ ಮತ್ತೆ ನೀವೀಗ ರೆಸಿಸ್ಟೆನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಅನ್ನುವಂಥದ್ದೇನಿದೆ ಇದು ತುಂಬಾ ಕೇಳಿ ಬರ್ತಾ ಇದೆ. ಅಂಥದ್ದಕ್ಕೆ ಈ ಪರೀಕ್ಷೆಗಳನ್ನೆಲ್ಲ ಮಾಡ್ಲಾಗತ್ತಾ ಡಾಕ್ಟ್ರೆ?
ಹೌದು, ಮಾಡ್ತಾರೆ ಮೇಡಮ್ ಕಫ ಪರೀಕ್ಷೆ. ಯಾಕೆಂದರೆ ಟಿ ಬಿ ತುಂಬ ಇದಿರೋದ್ರಿಂದ T B multi drug resistant ಆಗ್ತಿದೆ.
ಹ್ಮ್ ಹ್ಮ್
ಸೊ ಅದರಿಂದ ಆದಷ್ಟು ಅದು ಪರೀಕ್ಷೆ ಮಾಡಿ ಅದನ್ನು ಆ ಡ್ರಗ್ಗಲ್ಲಿ ಇವಾಗ ಆ ಡ್ರಗ್ಗನ್ನು ಬೇಕಾದ್ರೆ ಅದು ಸೆನ್ಸಿಟಿವ್ ಇದೆಯಲ್ವ ಅಂತ ಟೆಸ್ಟು ಮಾಡ್ಬೋದು ಬೇಕಾದ್ರೆ ವೈದ್ಯರು ಹೇಳಿದರೆ ಅದು ಮಾಡಿ ಬೇಕಾದ್ರೆ ರಿಸಲ್ಟ್ ಕೊಡುವಂಥ ಪರೀಕ್ಷೆನೂ ಬಂದಿದೆ ಮೇಡಮ್ ಇವಾಗ.
ಹ್ಮ್ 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 ಹಾಗೇನೆ ಈ ರೀತಿಯ ಪರೀಕ್ಷೆಗಳು ಮುಂದೆ ಬರುವಂತಹ ರೋಗಗಳು ಅಥವಾ ಈಗಾಗಲೇ ಬಂದಿರಬಹುದಾದಂತಹ ರೋಗಗಳನ್ನ ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಹೌದು ಮೇಡಮ್, ಇವಾಗ ಸೈನ್ಸ್ ಎಷ್ಟು ಆಗುತ್ತೆ ಮೇಡಮ್.
ಉದಾಹರಣೆ ಪ್ರಕಾರ ತಿಳ್ಸಕ್ಕಾಗತ್ತಾ? ಹಾ.
ಇವಾಗ ಸೈನ್ಸ್ ತುಂಬ ಮುಂದುವರೆದಿದೆ.
ಹ್ಮ್
ಸೊ ಅದರಿಂದ ನೀವು ಇವಾಗ ವಂಶ ಪಾರಂಪರ್ಯ ರೋಗಗಳೆಲ್ಲ ಮಗುಲೇ ಬೇಕಾದ್ರೆ ಲೈಕ್ ಆಮ್ನೋಸೆಂಟೆಸಿಸ್ ಅಂತ ಮಾಡ್ತೀವಿ. ಅದೇ ಗರ್ಭವತಿ ಮತ್ತೆ ನೀರಿರುತ್ತೆ, ಆ ನೀರು ತೆಗೆದುಕೊಟ್ರು ಸಾಕು. ಇಲ್ಲ ಕೋರಿಯನಿಕ್ ವಿಲಸ್ ಅಂತೀವಿ, ಅದನ್ನು ತೆಗೆದುಕೊಟ್ರು ಮಗುಗೆ ಕಾಯಿಲೆ ಇದೆಯಾ ಅಥವಾ ಇವ್ರಿಗೆ ಏನಾದ್ರು ಇದ್ದಿದ್ದ ಕಾಯಿಲೆ ಬರ್ಬೋದಾ ಅಂತ ಕಂಡುಹಿಡಿಬೋದು ಮೇಡಮ್. ಎಕ್ಸಾಂಪಲ್ ಲೈಕ್ ಕ್ಯಾರಿಯೋಟೈಪಿಂಗ್ ಅಂತ ಹೇಳ್ತೀವಿ, ನಮ್ಮ ಜೆನೆಟಿಕ್ಸ್ ಚೆನ್ನಾಗಿದೆ ಇಲ್ವಾ ಅಂತ. ಆಮೇಲೆ ಎಕ್ಸೋಮ್ ಸೀಕ್ವೆನ್ಸಿಂಗ್ ಅಂತ ಹೇಳ್ತೀವಿ. ಆಮೇಲೆ ಇದು ಎಚ್ ಪಿ ಎಲ್ ಸಿ ಅಂತ ಹೇಳ್ತೀವಿ, ಲಿಕ್ವಿಡ್ ಕ್ರೋಮೆಟೋ ಥಲಸೀಮಿಯಾ ಅಥವಾ ವಂಶ ಪಾರಂಪರಿಕ ರೋಗ ಇದೆ, ಅದು ಬರುತ್ತಾ ಅಥವಾ ಈ ಇವ್ರಿಗಿದೆಯಾ ಇಲ್ವಾ, ಆ ಮಗುಗೂ ಇದೆಯಾ ಇಲ್ವಾ ಅಂತ ಕಂಡುಹಿಡಿಬೋದು ಮೇಡಮ್.
ಈಗ ಆಮ್ನಿಯೋಸೆಂಟೆಸಿಸ್ ಅಂತ ನೀವು ಒಂದು ಶಬ್ದವನ್ನ ಉಪಯೋಗಿಸಿದ್ರಿ. ನೀವು ಪ್ರಯೋಗಾಲಯದಲ್ಲೇ ಪರೀಕ್ಷೆಗಳನ್ನ ಮಾಡ್ತಾ ಇರೋದಕ್ಕಾಗಿ ನಿಮಗೆ ಅದೆಲ್ಲ ಸುಲಭ, ಆದ್ರೆ ಸಾಮಾನ್ಯ ಜನರಿಗೆ ಅದನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಹೀಗಂದ್ರೆ ಏನು ಡಾಕ್ಟ್ರೆ, ನೀವು ಅದನ್ನ ಸಂಪೂರ್ಣವಾಗಿ ವಿವರಿಸಬೇಕು.
ಮೇಡಮ್ ಆಮ್ನೋ ಆಮ್ನೋಸೆಂಟೆಸಿಸ್ ಅಂದರೆ ಗರ್ಭಚೀಲದ ಸುತ್ತ, ಅಂದರೆ ಮಗು ಸುತ್ತ ಒಂದು ನೀರಿರುತ್ತೆ ಕಾಪಾಡೋಕ್ಕೆ, ಮಗು ತಾಯಿ ಗರ್ಭದಲ್ಲಿ ಆ ನೀರಿರುತ್ತೆ, ಆ ನೀರನ್ನ ಬೇಕಾದ್ರೆ ಪರೀಕ್ಷೆಗೆ ತೊಗೊಬೋದು.
ಅಂದ್ರೆ ನೀವು ಹೇಳ್ತಿರುವಂತದ್ದು ತಾಯಿಯ ಗರ್ಭದಲ್ಲಿ. ಹಾ.
ಬಟ್ ಅದನ್ನ ಅದೇ ಗೈನಕಾಲಜಿಸ್ಟ್ ನಾವು ಮಾಡೋದಿಲ್ಲ, ಗೈನಕಾಲಜಿಸ್ಟ್ ಅಥವಾ ಫೀಟಲ್ ಮೆಡಿಸನ್ ಅಂತ ಇರ್ತಾರೆ ಅವರು.
ಹ್ಮ್
ಅದ ಒಂದು ಏನೋ ಆ ತೊಂದರೆ ಆಗದಿದ್ದಂಗೆ ಒಂದು five to ten M L ತೆಗೆದುಕೊಡ್ತಾರೆ ಮೇಡಮ್, ಸ್ಕ್ಯಾನಿಂಗ್ ಮುಖಾಂತರ.
ಹ್ಮ್ ಹ್ಮ್
it's ultrasound scanning ಮುಖಾಂತರ ತೆಗೆದುಕೊಡ್ತಾರೆ. ಆ ನೀರನ್ನ ನಾವು ಸೆಂಟ್ರಿಫ್ಯೂಜ್ ಮಾಡಿ ಎಲ್ಲ ಇದು ಮಾಡಿ ಅದಕ್ಕೆ ಮಗುಗೆ ಏನಾದ್ರು ತೊಂದರೆ ಇದೆಯಾ ಅಂತ ಯಾವ್ಯಾವುದು ಏನಾದ್ರು ಇದ್ದಿದ್ರೆ ಕಂಡುಹಿಡಿಬೋದು.
ಹ್ಮ್ ಅಂದ್ರೆ ಈಗ ಆನುವಂಶೀಯ ರೋಗಗಳು ಅಂತ ಏನ್ ಹೇಳ್ತಾರೆ ಅಂದ್ರೆ ಅಜ್ಜ ಅಜ್ಜಿ ತಂದೆ ತಾಯಿ ಹೆರಿಡಿಟ್ರಿ ಆಗಿ ಬರುವಂಥದ್ದು, ವಂಶ ಪಾರಂಪರ್ಯವಾಗಿ ಬರುವಂತಹ ರೋಗಗಳ ಬಗ್ಗೆ ತಂದೆ ತಾಯಿಯರಿಗೆ ಆತಂಕ ಇತ್ತು ಅಂತ ಆದಲ್ಲಿ ಅವರು ಈ ರೀತಿ ಪರೀಕ್ಷೆಯನ್ನ ಮಾಡಿಸ್ಕೊಂಡು ಅದನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ?
ಎರಡು ಹಾಂ ಇದೆ ಮೇಡಮ್, ಇವಾಗ ಬಂದಿರುವಂಥ ಟೆಸ್ಟ್ಗಳಲ್ಲಿ ಎಲ್ಲ ಸಾಧ್ಯ ಇದೆ ಮೇಡಮ್, ಮಾಡಿಸ್ಕೊಬೋದು.
ಹಾ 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 ಸರಿ.
ಆ ಹಾಗೇನೆ ದೇಹದಲ್ಲಿ ಅಲ್ಲಲ್ಲಿ ಗಡ್ಡೆಗಳಾಗುವಂಥದ್ದು ಸಾಮಾನ್ಯ. ಗಡ್ಡೆ ಅಂದ ತಕ್ಷಣ ಜನರು ಹೆದರ್ತಾರೆ, ಇದು ಕ್ಯಾನ್ಸರ್ ಇರಬಹುದೇನೋ ಅಂತ ಹೇಳಿ. ಹೆಚ್ಚಿನ ಸಂದರ್ಭಗಳಲ್ಲಿ ಅದು ಆಗಿರೋದಿಲ್ಲ ಅಂತ ವೈದ್ಯರು ಹೇಳಿದ್ರು ಕೂಡ ಈ ಗಡ್ಡೆಗಳ ಪರೀಕ್ಷೆ ಹೇಗೆ?
ಮೇಡಮ್, ನೀವು ಹೇಳಿದ್ದು ಸರಿನೇ. ಅದು ಹೆಚ್ಚಿನ ಪರೀಕ್ಷೆ ಅದು ತುಂಬ ಬಿನೈನ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಮೋ ತುಂಬ ಸತಿ ಅದು ಬಿನೈನ್ ಅಂತಲೇ ಇರುತ್ತೆ, ಅಂದರೆ ಸರಳವಾದದ್ದು ಅಂತ. ಅದಕ್ಕೆ ಸಣ್ಣದಾದ ಒಂದು ಸೂಜಿ ಪರೀಕ್ಷೆ ಮಾಡಿದ್ರೆ ಎಫ್ ಎನ್ ಎ ಸಿ ಅಂತ ಹೇಳ್ತೀವಿ, ಅದರಿಂದನೇ ದೃಢಪಡುತ್ತೆ.
ಹ್ಮ್
ನಿಮ್ಗೆ ಆ ಥರ ಅದು ದೊಡ್ಡದಾಗ್ತಿದೆ, ನಿಮ್ಗೆ ಅದು ತೊಂದರೆ ಕೊಡ್ತಿದೆ ಅಂದರೆ ಬೇಕಾದ್ರೆ ತೆಗೆಸ್ಬೋದು. ತೆಗೆಸಿದ ಮೇಲೆ ಅದು ಮತ್ತೆ ರಿಪೋರ್ಟ್ ಮಾಡ್ತೀವಿ, ಯಾಕಂದ್ರೆ ಕನ್ಫರ್ಮ್ ಮಾಡಬೇಕು, ಹಿಸ್ಟೋಪೆಥಾಲಜಿ ಅಂತ ಹೇಳ್ತೀವಿ.
ಹ್ಮ್
ಅದಕ್ಕೆ ಕಟ್ ಮಾಡಿ ನಾವೆಲ್ಲ ಬಣ್ಣ ಹಚ್ಚಿ ಅದು ಬಿನೈನ್ ಅಥವಾ ಕ್ಯಾನ್ಸರ್ ಅಂತ ಹೇಳ್ತೀವಿ. ಬಿನೈನ್ ಇದ್ರೆ ಏನು ತಲೆ ಕೆಡ್ಸ್ಕೊಬೇಕಾಗಿಲ್ಲ, ಕ್ಯಾನ್ಸರ್ ಇದ್ರೆ ಸ್ವಲ್ಪ ಮುಂದೆ ಏನು ಟ್ರೀಟ್ಮೆಂಟ್ ಅಂತ ಡಾಕ್ಟರ್ ಸಲಹೆ ಪಡೆಯೋದು ಒಳ್ಳೇದು.
ಈ ಸೂಜಿ ಪರೀಕ್ಷೆ ಅಂದ್ರಲ್ಲ, ಅದ್ರಲ್ಲಿ ಏನ್ ಮಾಡ್ಲಾಗುತ್ತೆ ಡಾಕ್ಟ್ರೆ?
ಅದು ಸಣ್ಣದಾದ ಮಾಮೂಲಿ ಇಂಜೆಕ್ಷನ್ ಮಾಡುವಂಥ ಸೂಜಿಲೇ ಅದು ಗಡ್ಡೆ ಒಳಗೆ ಹೋಗಿ ಅದು ಕಾಣ್ತಿದ್ರೆ ತುಂಬ ದೊಡ್ಡದಿದ್ರೆ ಹಾಗೆ ಮಾಡ್ತೀವಿ ಮೇಡಮ್. ಇಲ್ಲ ಸಣ್ಣದಿದ್ರೆ ಅದು ಸ್ಕ್ಯಾನಿಂಗ್ ಮುಖಾಂತರ ಅದ್ರ ಒಳಗೋಗಿ ಸಣ್ಣದಾದ ಒಂದು ಅದರ ಪಾರ್ಟ್ ಟಿಶ್ಯೂ ಅಂತ ಹೇಳ್ತೀವಿ, ಅದನ್ನು ತಗೊಂಡು ಸ್ಲೈಡ್ ಮೇಲೆ ಹಾಕಿ ನಾವು ಬಣ್ಣ ಹಚ್ಚಿ ನೋಡ್ತೀವಿ ಮೇಡಮ್. ಅದು ಬಿನೈನ ಅಥವಾ ಕ್ಯಾನ್ಸರ್ ಅಂತ ಹೇಳ್ತೀವಿ. ಬಟ್ ಅದಾದ್ಮೇಲೆ ದೊಡ್ಡದಿದ್ರೆ ನಿಮ್ಗೆ ತೊಂದರೆ ಕೊಡ್ತಿದ್ರೆ ತೆಗೆಸೋದು ಉತ್ತಮ.
ಹ್ಮ್ ಹ್ಮ್ ಈಗ ಡಾಕ್ಟ್ರೆ, ನೀವಂದ್ರಿ ಏನಂತ ಅಂದ್ರೆ ಹ್ಮ್ ಪರೀಕ್ಷೆಗಳನ್ನ ಮಾಡಿಸಿದ ನಂತರ ರಿಪೋರ್ಟ್ ಅಂತ ಕೊಟ್ಟಾಗ ಅದರಲ್ಲಿ ಒಂದು ಅಂಕಿ ಅಂಶಗಳನ್ನ ಕೊಟ್ಟಿರ್ತಾರೆ ಅಂತ ಹೇಳಿ. ತುಂಬಾ ಜನರು ಈಗ ಶುಗರಿಗೆ ಮಾಡಿಸ್ತಾರಲ್ವಾ ಪರೀಕ್ಷೆನ, ಅವಾಗ ಬಾರ್ಡರ್ ಲೈನ್ ಅಂತ ಹೇಳಿದ್ದಾರೆ ನಮ್ಗೆ, ನಮ್ಗೆ ಶುಗರು ಅಂತ ಹೇಳೋದು ಸಾಮಾನ್ಯವಾಗಿ ನಾವು ಅದು ಕೇಳ್ತೀವಿ.
ಹ್ಮ್
ಈ ಕೊಲೆಸ್ಟ್ರಾಲ್ ಬಗ್ಗೆ ಬಂದಾಗ್ಲೂ ಕೂಡ ಅಷ್ಟೇನೆ, ನಮ್ಗೆ ಬಾರ್ಡರ್ ಲೈನ್ ಇದೆ ಅಂತ ಹೇಳಿದ್ದಾರೆ. ಈ ಬಾರ್ಡರ್ ಲೈನ್ ಅಂತಂದ್ರೆ ಏನು? ಅದು ಈ ಪರೀಕ್ಷೆಗಳಿಂದನೇ ಗೊತ್ತಾಗೋದಾ ಹೇಗೆ? ಆದ್ರೆ ಬಾರ್ಡರ್ ಲೈನ್ ಬಂತು ಅಂದ್ರೆ ಏನ್ ಮಾಡ್ಬೇಕು?
ಹೌದು ಮೇಡಮ್, ಬಾರ್ಡರ್ ಲೈನ್ ಅಂತಂದರೆ ಯಾಕಂದರೆ ಈ ದಿನದಿಂದ ದಿನ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇರೋದ್ರಿಂದ, ಆಮೇಲೆ ಈ Indian diabetic association, cholesterol association ಅವರೆಲ್ಲ ಸ್ವಲ್ಪ ಕಮ್ಮಿ ಮಾಡ್ತಾ ಬಂದಿದ್ದಾರೆ ಸ್ಟ್ಯಾಂಡರ್ಡ್ಸ್, ಮುಂಚೆ ಇದ್ದ ಸ್ಟ್ಯಾಂಡರ್ಡ್ಸ್. ಸೊ ಬಾರ್ಡರ್ ಲೈನ್ ಅಂದರೆ ನೀವು ಮುಂದೆ ಒಂದಲ್ಲ ಒಂದಿನ ಇವಾಗ one fifty sugar one hundred ಇತ್ತು, one hundred to one forty ಬಂತು ಫಾಸ್ಟಿಂಗ್ ಇತ್ತು ಅಂದರೆ ನೀವು ಬಾರ್ಡರ್ ಲೈನಲ್ಲಿ ಇದ್ದೀರಿ ಅಂತ ಅರ್ಥ. ಅದಕ್ಕೆ H B A one C ಅಂತ ಒಂದು ಮಾಡ್ತೀವಿ ಮೂರು ತಿಂಗಳದು, ಅದು ಫೈವ್ ಪಾಯಿಂಟ್ ಏಯ್ಟ್ ವರೆಗೂ ಕಟ್ ಆಫ್ ಇದೆ.
ಹ್ಮ್
ಅದ್ರ ಮೇಲೆ ಹೋದ್ರೆ ಸಿಕ್ಸ್ ಮೇಲೆ ಹೋದ್ರೆ ನಿಮಗೆ ಶುಗರ್ ಅಂತ ಹೇಳ್ತಾರೆ ಸಿಕ್ಸ್ ಪಾಯಿಂಟ್ ಫೈವ್. ಸೊ ಈ five point eight six point five ಇದ್ರೆ ಸೊ ನಿಮಗೆ ಪ್ರೀ ಡಯಾಬಿಟಿಸ್ ಕಂಡೀಷನ್ ಅಂತ ಹೇಳ್ತೀವಿ. ಅಂದ್ರೆ ಮುಂದೆ ಒಂದಲ್ಲ ಒಂದೇ ದಿನ ನಿಮಗೆ ಡಯಾಬಿಟಿಸ್ ಬರುವಂತ ಸಾಧ್ಯತೆ ಗ್ಯಾರಂಟಿ ಇದೆ. ಬಟ್ ನೀವು ಆವಾಗಲೇ ಎಚ್ಚೆತ್ತುಕೊಂಡು ಡಯಾಬಿಟಿಸ್ ಕಂಟ್ರೋಲ್ ಮಾಡಿ, ಡಯಟ್ ಮಾಡಿ, ಎಕ್ಸರ್ಸೈಸ್ ಮಾಡಿದ್ರೆ so you can prolong diabetes ಬರೋದು. ಹಂಗೆ ಕೊಲೆಸ್ಟ್ರಾಲ್ ಅಷ್ಟೇ ಕಂಟ್ರೋಲ್ ಮಾಡಿದ್ರೆ ಸ್ವಲ್ಪ ಲೇಟಾಗಿ ಕಂಟ್ರೋಲಲ್ಲಿ ಇರುತ್ತೆ ಪ್ರೀ ಡಯ ಕಂಡೀಷನ್ಸ್ ಅಲ್ಲಿ.
ಹ್ಮ್
ಇಲ್ಲಾಂದ್ರೆ ಗ್ಯಾರಂಟಿ ಜಾಸ್ತಿ ಆಗಿ ನಿಮಗೆ ಅನಾಹುತಗಳಾಗುತ್ತೆ.
ಹ್ಮ್ ಡಾಕ್ಟ್ರೆ, ಈಗ ಕೊಲೆಸ್ಟ್ರಾಲ್ ಬಗ್ಗೆ ಬಂದಾಗ ಈ ಕೊಲೆಸ್ಟ್ರಾಲ್ ಅನ್ನೋದ್ರಲ್ಲೂ ಬೇರೆ ಬೇರೆ ರೀತಿಗಳಿದೆ ಅಂತ ಹೇಳಲಾಗತ್ತೆ. ಯಾವುದು ಒಳ್ಳೆಯದು, ಯಾವುದರ ಅಂಶ ಹೆಚ್ಚಿರಬೇಕು, ಯಾವುದು ಅಪಾಯಕಾರಿ ಅಂತ ತಿಳಿಸ್ಕೊಡ್ತೀರಾ?
ಮೇಡಮ್, ಕೊಲೆಸ್ಟ್ರಾಲ್ ಅನ್ನೋದು ಎಲ್ಲದನ್ನು ಒಳ್ಳೇದೇ, ಬಟ್ ಏನಾದ್ರೆ ಅತಿಯಾದ್ರೆ ಅಮೃತನು ವಿಷ ಅಂತ ಹೇಳ್ತಾರಲ್ಲ ಹಂಗೆ ಅದರಲ್ಲಿ ಕೊಲೆಸ್ಟ್ರಾಲ್ ಅಲ್ಲಿ L D L, V L D L, H D L ಅಂತ ಹೇಳ್ತಾರೆ.
ಹೌದು.
ಎಚ್ ಡಿ ಎಲ್ ಒಳ್ಳೇದು ಅಂತ ಹೇಳ್ತಾರೆ ಎಲ್ಲರೂ, ಆಕ್ಚುಲಿ ಕರೆಕ್ಟ್ ಅದು. ಬಟ್ ಎಲ್ ಡಿ ಎಲ್ ಬೇಕು ನಿಮಗೆ, ವಿ ಎಲ್ ಡಿ ಎಲ್ ಬೇಕು, ಯಾಕಂದ್ರೆ ದೇಶ ಟಿಶ್ಯೂ ಎಲ್ಲ ಮಾತಾಡ್ಲಿಕ್ಕೆ ಬೇಕು. ಬಟ್ ತುಂಬಾ ಅತಿ ಆದ್ರೆ more than one thirty L D L ಆ ಥರ ಎಲ್ಲ ಆದಾಗ ರಕ್ತ ಒಂಥರ ಜಿಡ್ಡಾಗಕ್ಕೆ ಸ್ಟಾರ್ಟ್ ಆಗುತ್ತೆ ಒಳಗಡೆನೆ. ಸೊ ರಕ್ತ ಸಂಚಾರ ಆಗೋದಿಲ್ಲ, ಆವಾಗ ಈ ತರ ನಿಮಗೆ ಹಾರ್ಟ್ ಅಟ್ಯಾಕು, ಸ್ಟ್ರೋಕು ಆಗುತ್ತೆ. ಅದಕ್ಕೋಸ್ಕರ ಅದು ಕಮ್ಮಿಯಲ್ಲಿ ಇಟ್ಟರೆ ಒಳ್ಳೇದು. ವಂಶ ಪರಂಪರೆ ಅವ್ರ ಅಮ್ಮಂಗೆ ಅಥವಾ ಅಪ್ಪಗೆ ಆ ಥರ ಇದ್ರೆ ಅವರೆಲ್ಲ ಸ್ವಲ್ಪ ವಾಚ್ ಔಟ್ ಮಾಡಬೇಕು. ಅವ್ರ ಬಾರ್ಡರ್ ಲೈನ್ ಇದ್ದಾಗೆ ಎಚ್ಚೆತ್ಕೊಂಡ್ರೆ ಒಳ್ಳೇದು.
ಹ್ಮ್ ಈಗ ಈ ಪರೀಕ್ಷೆಗಳನ್ನ ನಡೆಸಬೇಕಾದ್ರೆ ಇಷ್ಟು ವಯಸ್ಸಾಗಿರ್ಬೇಕು ಅಂತ ಏನಾದ್ರೂ ಇದೆಯಾ? ಯಾಕಂದ್ರೆ ಹುಟ್ಟಿದ ಮಗುವಿನಿಂದ ಹಿಡಿದು ಇನ್ನೇನು ಪ್ರಾಣ ಬಿಡ್ತಾರೆ ಅನ್ನುವಂತಹ ವೃದ್ಧರ ತನಕ ಪರೀಕ್ಷೆಗಳನ್ನ ಒಂದೆಲ್ಲ ಒಂದು ಪರೀಕ್ಷೆಗಳನ್ನ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಎಲ್ಲರಿಗೂ ಈ ರೀತಿಯ ಪರೀಕ್ಷೆ ಮಾಡೋದು ಸೂಕ್ತನಾ ಹೇಗೆ?
ಇಲ್ಲ ಇಲ್ಲ, ಆ ಥರ ಎಲ್ಲರಿಗೂ ಮಾಡೋದಿಲ್ಲ ಮೇಡಮ್. ಅದೇ ಇವಾಗ ಅದು ಡಿಫೈನ್ ಮಾಡಿದ್ದಾರೆ, women more than forty, women more than forty, more than sixty ಆ ಥರ ಸೀನಿಯರ್ ಸಿಟಿಸನ್ಸ್ ಪ್ಯಾಕೇಜ್ ಆ ಥರ ಮಾಡಿದ್ದಾರೆ. ಮಕ್ಕಳಿಗೆ ಆ ಥರ ಏನು ಪರೀಕ್ಷೆ ಏನು ಬೇಕಾಗೋದಿಲ್ಲ. ಅದೇ ಏನೋ ಒಮ್ಮೆ ಹಾಗೆ ನಾನು ಹೆರಿಡಿಟ್ರಿ ಆ ಥರ ಏನೋ ಅನುವಂಶ ಇತ್ತು ಅಂದರೆ ಎಚ್ಚೆತ್ತುಕೊಂಡು ಯಾವಾಗಲಾದ್ರೂ ಒಮ್ಮೆ ಒಂದು ವರ್ಷಕ್ಕೊಮ್ಮೆ ಆದರೂ ಮಾಡಿಸಿದ್ರೆ ಒಳ್ಳೇದು. ಅಬೋವ್ ಫಾರ್ಟಿ ಅದೇ ನಾನು ಹೇಳ್ದಂಗೆ ಪೇರೆಂಟ್ಸ್ಗಿತ್ತು ಅಂದರೆ ಇಯರ್ಲಿ ಒನ್ಸ್ ನಿಮಗೆ ಫ್ಯಾಮಿಲಿ ಹೆಲ್ತ್ ಇನ್ಶೂರೆನ್ಸ್ ಇದ್ರೆ ಹೆಲ್ತ್ ಪ್ಯಾಕೇಜೇ ಬಂದ್ಬಿಡುತ್ತೆ, ಅದರೆಲ್ಲ ಮಾಡಿಸ್ಕೊಂಡ್ರೆ ಒಳ್ಳೇದು. ಇಲ್ಲಾಂದ್ರೆ ಒಂದ್ಸತಿ ಯಾರು ವರ್ಷಕ್ಕೆ ಒಂದ್ಸತಿ ಮಾಡಿಸ್ಕೊಂಡ್ರೆ ಒಳ್ಳೇದು.
ಹ್ಮ್ ಹ್ಮ್ ಏನೆಲ್ಲ ಪರೀಕ್ಷೆಗಳನ್ನ ಮಾಡಿಸ್ಕೋಬೇಕು ಅಂತ ಹೇಳಿ?
ಅದು ಹೆಲ್ತ್ ಪ್ಯಾಕೇಜ್ ಅದು sugar, cholesterol, E C G, thyroid, ಲೇಡೀಸ್ಗಾದ್ರೆ thyroid above forty ಅದರೆಲ್ಲ ಮಾಡಿಸ್ಕೊಂಡ್ರೆ ಒಳ್ಳೇದು. ನಾರ್ಮಲ್
ಹ್ಮ್ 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 ಈಗ ಮಹಿಳೆಯರಿಗೆ ವಿಶೇಷವಾಗಿ ಏನಾದ್ರೂ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೇಕು. ಅದರಲ್ಲಿ ನೀವು ಸಾಮಾನ್ಯವಾಗಿ ಹೇಳ್ತೀರಿ ನಲವತ್ತಕ್ಕಿಂತ ಮುಂಚೆ, ನಲವತ್ತಕ್ಕಿಂತ ನಂತರ ಅಂತ ಹೇಳಿ. ನಲವತ್ತರ ಮುಂಚೆ ಮಹಿಳೆಯರು ಏನೇನ್ ಪರೀಕ್ಷೆಗಳನ್ನ ಮಾಡಿಸ್ಕೋಬೇಕು?
ಮೇಡಮ್ ನಲ್ವತ್ತು ಮುಂಚೆ ಅದೇ ನಾನು ಆಗಲೇ ಹೇಳ್ದಂಗೆ ನಮ್ಮ ಇಂಡಿಯಾದಲ್ಲಿ ಅನೀಮಿಯಾ ತುಂಬ ಕಾಮನ್ ಇದೆ ಮೇಡಮ್, ಲೇಡೀಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಅವರು ಹಿಮೋಗ್ಲೋಬಿನ್ ಪದೇ ಪದೇ ಚೆಕ್ ಮಾಡಿಸ್ಕೊಂಡು, ಯಾಕಂದರೆ ಮೆನ್ಸ್ಟ್ರಲ್ ಸೈಕಲ್ ಹಿಸ್ಟ್ರಿ ಅದೆಲ್ಲ ಇಂಪಾರ್ಟೆಂಟ್ ಇರುತ್ತೆ. ಸೊ ಆವಾಗ ಆವಾಗ ಅದು ಏನಾದ್ರು ಇರ್ರೆಗ್ಯುಲರ್ ಆಗಿದ್ರೆ ಹಿಮೋಗ್ಲೋಬಿನ್, ಯಾಕಂದ್ರೆ ಅವ್ರು ಪದೇ ಪದೇ ಯಾವಾಗಲೂ ಸುಸ್ತು ಸುಸ್ತು ಅಂತಿರ್ತಾರೆ, ಹಿಮೋಗ್ಲೋಬಿನ್ ಕಮ್ಮಿ ಇರೋದಕ್ಕೆ ಮೂಲ ಕಾರಣ ಇರುತ್ತೆ. ಸೊ ಅದು ಒಂದು. ಆಮೇಲೆ ಇವಾಗ ನಾವು ಜಾಸ್ತಿ ಎ ಸಿ ರೂಮ್ಗಳಲ್ಲಿ ಇರೋದ್ರಿಂದ ವಿಟಮಿನ್ ಡಿ ತುಂಬಾನೇ ಕಮ್ಮಿ ಇದೆ, ನಾನು ನೋಡ್ತಾ ಇರ್ತೀನಿ ತುಂಬಾನೇ ಕಮ್ಮಿ ಇರುತ್ತೆ ಗಂಡಸರಿಗೆಲ್ಲ ಹೆಂಗಸರಿಗೂ ಇಬ್ಬರಿಗೂ. ಸೊ ಅದು ಒಂದು ಪರೀಕ್ಷೆ ಮಾಡ್ಕೊಂಡ್ರೆ ಒಳ್ಳೇದು. ಮೂಳೆ ಈಗಲಿಂದಾನೆ ಕ್ಯಾಲ್ಸಿಯಂ ತಗೊಂಡು ಎಲ್ಲ ಗಟ್ಟಿ ಮುಟ್ಟಾಗಿರುತ್ತೆ, ವಯಸ್ಸ ಮುಟ್ಟು ನಿಂತ ಮೇಲೆ ಸವಿಯುತ್ತೆ ಅಂತ ಹೇಳ್ತಾರೆ. ಸೊ ಆ ಸವಿಯೋದನ್ನ ಸ್ವಲ್ಪ ಮುಂದೆಗಟ್ಬೋದು. ಜೊತೆಗೆ ಅಬೋವ್ ಫಾರ್ಟಿ ಆದ್ಮೇಲೆ ಒಂದ್ಸತಿ ಪ್ಯಾಪ್ ಸ್ಮಿಯರ್ ಮಾಡಿಸ್ಕೊಂಡ್ರೆ ಒಳ್ಳೇದು, ಯಾಕಂದ್ರೆ ಸಿ ಎಸ್ ಸರ್ವಿಕ್ಸ್ ಅಂತ ಹೇಳ್ತೀವಿ, ಅದು ಕಾಮನ್, ಬಟ್ ಅದು ಗೊತ್ತಾಗೋದಿಲ್ಲ, ಒಳಗೆ ಬೆಳೀತಾ ಇರುತ್ತೆ. ಸೊ ಅಟ್ಲೀಸ್ಟ್ ಫಾರ್ಟಿ ಆದ್ಮೇಲೆ ವರ್ಷಕ್ಕೊಂದು ಅಥವಾ ಮೂರು ವರ್ಷಕ್ಕೆ ಒಂದ್ಸತಿ ಮಾಡಿಸ್ಕೊಂಡ್ರೆ ಅದು ಒಳ್ಳೇದು. ಜೊತೆಗೆ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಮಾಡ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಎಕ್ಸ್ರೇ ಮ್ಯಾಮೋಗ್ರಫಿ ಅಂತ ಬರುತ್ತೆ, ಅದು ಮಾಡಿಸ್ಕೊಂಡ್ರೆ ಒಳ್ಳೇದು. ನಿಮ್ಗೆ ಏನಾದ್ರು ಗಡ್ಡೆ ಇರ್ತದಂದ್ರೆ ಅದು ಆಗ್ಲೇ ಹೇಳ್ದಂಗೆ ಸೂಜಿ ಪರೀಕ್ಷೆ ಮಾಡಿಸ್ಕೊಂಡ್ರೆ ಒಳ್ಳೇದು.
ಹ್ಮ್ ಹ್ಮ್ ಈಗ ಡಾಕ್ಟ್ರೆ, ಇದೆಲ್ಲ ನಾವು ಮಾತಾಡ್ತಿರೋದೇನಿದೆ ಪ್ರಯೋಗಾಲಯದಲ್ಲಿ ನಡೆಸುವಂತಹ ಪರೀಕ್ಷೆಗಳು. ಈಗ ಮಧುಮೇಹಿಗಳು ಏನಿದ್ದಾರೆ ಅಂದ್ರೆ ಡಯಾಬಿಟಿಕ್ಸ್ ಏನಿದ್ದಾರೆ ಅವರು ಮನೆಯಲ್ಲೇ ಪರೀಕ್ಷೆಗಳನ್ನ ಮಾಡ್ಕೊಳ್ತಾರೆ. ಈಗ ನೀವು ಹೇಳಿದ್ರಲ್ಲ ರಕ್ತದ ಪರೀಕ್ಷೆನ ಮಾಡುವಂಥದ್ದು, ಫಾಸ್ಟಿಂಗು ಮತ್ತೆ ರ್ಯಾಂಡಮ್ ಬ್ಲಡ್ ಶುಗರು, ಇದೆಲ್ಲ ಪೋಸ್ಟ್ ಬ್ರ್ಯಾಂಡಿಯಲ್ ಅಂತ ಏನಿದೆ ಇದನ್ನೆಲ್ಲ ಮಾಡ್ಕೊಳ್ತಾರೆ. ಈ ಪ್ರಯೋಗಾಲಯದಲ್ಲಿ ಮಾಡುವಂಥದ್ದಕ್ಕೂ ಈ ರೀತಿ ಮನೆಯಲ್ಲಿ ಮಾಡ್ಕೊಳ್ಳುವಂಥದ್ದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ? ಮನೆಯಲ್ಲಿ ಮಾಡ್ಕೊಳ್ಬಹುದಾ ಈ ಥರದ್ದು ಏನು?
ಶುಗರ್ ಒಂದು ಟೆಸ್ಟ್ ಮಾಡ್ಕೊಬೋದು ಮೇಡಮ್, ಯಾಕಂದರೆ ಒಂದೇ ಒಂದು ಪರೀಕ್ಷೆಗೋಸ್ಕರ ಅಷ್ಟು ದೂರ ಲ್ಯಾಬ್ ಬರೋ, ಯಾಕಂದರೆ ಎಲ್ಲರೂ ನೀವು ಹೇಳ್ದಂಗೆ ವಯಸ್ಸಾದವರು ಇರ್ತಾರೆ, ಮೆಟ್ಲು ಹತ್ತೋದು ಮೆಟ್ಲು ಇಳಿಯೋದೆಲ್ಲ ಮಾಡಿ ಮನೆ ಇರ್ತಾರೆ, ಅದೆಲ್ಲ ತುಂಬ ಕಷ್ಟ ಆದರೆ ಮಾಡ್ಬೋದು.
ಹ್ಮ್
ಬಟ್ ಆ ಇನ್ಸ್ಟ್ರೂಮೆಂಟು ಅದು ಸ್ವಲ್ಪ ಕ್ಯಾಲಿಬ್ರೇಟ್ ಆಗಿದ್ರೆ ಒಳ್ಳೇದು. ಆಮೇಲೆ ಮಾಡುವ ವಿಧಾನ ಕರೆಕ್ಟಾಗಿದ್ದು ಮಾಡಿದ್ರೆ ಒಳ್ಳೇದು.
ಹ್ಮ್
ಯಾಕಂದ್ರೆ ಮಾಡಿಬಿಟ್ಟು ತುಂಬ ಕಮ್ಮಿ ಇದೆ ತುಂಬ ಜಾಸ್ತಿ ಇದೆ ಗಾಬರಿಗೊಳ್ಳೋದು ಬೇಡ, ಮಾಡ್ಕೊಬೋದು ಮೇಡಮ್.
ಹ್ಮ್
ಮನೆಯಲ್ಲ ಮಾಡಿಕೊಂಡು ಡಾಕ್ಟರ್ ತೋರಿಸಿ ಕೋರಿಲೇಟ್ ಆಗಿಲ್ಲ ಅಂದರೆ ಬೇಕಾದ್ರೆ ಲ್ಯಾಬ್ ಕರೆಸಿ ಮನೆ ಪರೀಕ್ಷೆ ಮಾಡಿ ಇನ್ನೊಂದು ಸತಿ ದೃಢೀಕರು ಕನ್ಫರ್ಮ್ ಮಾಡಿ.
ಹ್ಮ್ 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 ಆಮೇಲೆ ಈ ಇಷ್ಟೆಲ್ಲ ರೀತಿಯ ಪರೀಕ್ಷೆಗಳನ್ನ ಮಾಡ್ಬೇಕಾದ್ರೆ ತುಂಬಾ ಜನರದ್ದು ಕೂಡ ಇರುತ್ತೆ. ಈಗ ಒಬ್ಬೊಬ್ರದ್ದಲ್ವಲ್ಲ, ಎಷ್ಟೋ ಜನರದ್ದನ್ನ ಮಾಡ್ತಿರ್ತೀರಿ.
ಹ್ಞೂ
ಗುಣಮಟ್ಟವನ್ನ ಕಾಯ್ದುಕೊಳ್ಳೋದು ಹೇಗೆ ಪ್ರಯೋಗಾಲಯದಲ್ಲಿ ನಡೆಸುವ ಪರೀಕ್ಷೆಗಳದ್ದು?
ನಾನು ಆಗಲೇ ಹೇಳ್ದಂಗೆ ಇವಾಗ ಹೊಸದಾಗಿ ಗೌರ್ಮೆಂಟ್ ಸ್ಟಾರ್ಟ್ ಮಾಡಿದ್ರು madam, N A B L ಅಂತ, National Accreditation Board of Laboratories ಅಂತ. ಸೊ ಅವರಿಗೆ ಇದು ಮಾಡಿ ಇದು ಮಾಡಿದ್ರೆ ನಾವು ಮೂರು ಥರದ ಕಂಟ್ರೋಲ್ಸ್ ಇದೆ, ಲೋ, ಹೈ, ನಾರ್ಮಲ್ ಅಂತ. ಸೊ ಆ ಮೂರು ಥರ ಕಂಟ್ರೋಲ್ಸ್ ಮಿಷಿನ್ ಮಾಡಿ ಅದು ಪಾಸ್ ಆದರೆ ಮಾತ್ರ ಟೆಸ್ಟ್ ಮಾಡೋದು, ಇಲ್ಲಾಂದ್ರೆ ಮಿಷಿನ್ ಸರಿಯಾಗಿ ರಿಪೋರ್ಟ್ ಕೊಡ್ತಿಲ್ಲ ಅಂತ. ಸೊ ಈ ಥರ ಇದ್ದಿದ್ದು ಲ್ಯಾಬೊರೇಟರಿಗೆ ಹೋಗಿ ಟೆಸ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ನಾನು ಆಗಲೇ ಹೇಳ್ದಂಗೆ ಒಂದೊಂದು ಲ್ಯಾಬಲ್ಲಿ ಒಂದೊಂದು ಮಿಷಿನ್ ಥರ ಇರುತ್ತೆ, ಬಟ್ ರಿಸಲ್ಟು ಅದರ ರೇಂಜ್ ಅಂತ ಹೇಳಿದ್ರೆ ಅಷ್ಟೊಂದು ಏನು ವ್ಯತ್ಯಾಸ ಇರೋದಿಲ್ಲ, ಒಂದು ಟೆನ್ ಪರ್ಸೆಂಟ್ ಅಷ್ಟೇ. ಸೊ ಆದಷ್ಟು N A B L accredited lab ಮಾಡಿಸಿದ್ರೆ ಒಳ್ಳೇದು.
ಅಂದ್ರೆ ಅದು ನಾವು ಪರೀಕ್ಷೆ ಮಾಡಿಸ್ಬೇಕಾದ್ರೆ ಅದು ನೋಡ್ಕೋಬೇಕಾ ಸರ್? ಅದು
ಇರುತ್ತೆ ಮೇಡಮ್, ಅವರು ಡಿಸ್ಪ್ಲೇ ಮಾಡಿರ್ತಾರೆ ಎಲ್ಲ ಲ್ಯಾಬನ್ನು ಎನ್ ಎ ಬಿ ಎಲ್. ನೀವು ಬೇಕಾದ್ರೆ ನಿಮ್ಮ ಮೊಬೈಲಲ್ಲೂ ಚೆಕ್ ಮಾಡ್ಕೊಬೋದು, ಅವ್ರ ರಿಪೋರ್ಟಲ್ಲೂ ಆ ಲೋಗೋ ಹಾಕಿರ್ತಾರೆ madam, N A B L ಅಂತ, accreditation board of laboratories ಅಂತ.
N A B L ಅಂತ. ಹಾ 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 national
ಅಂದರೆ ನಾವು ಗುಣಪಟ್ಟು ಕಾಪಾಡ್ತಾ ಇದ್ದೀವಿ, ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅವ್ರು ಬಂದು ಚೆಕ್ ಮಾಡ್ತಾರೆ ಮೇಡಮ್, ವರ್ಷಕ್ಕೆ ಒಂದೊಂದ್ಸತಿ ಬಂದು ಚೆಕ್, ಹಳೆ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ನಾವು ಕ್ವಾಲಿಟಿ ಮಾಡ್ತಿದ್ರೆ ಮಾತ್ರ ಸರ್ಟಿಫಿಕೇಟ್ ಕೊಡ್ತಾರೆ.
ಹಾ ಹಾ ವರ್ಷಕ್ಕೊಂದ್ಸಲ ಅವ್ರು ಬಂದು ಅಲ್ಲೆಲ್ಲ ಪ್ರಯೋಗಾಲಯ ಸರಿ ನಡೀತು. ಹ್ಮ್ ಹ್ಮ್ ಆಮೇಲೆ ಇದು ಇಷ್ಟೆಲ್ಲ ನೀವು ಹೇಳ್ತಾ ಇದ್ದೀರಿ, ಆದ್ರೆ ಈ ಲ್ಯಾಬಲ್ಲಿ ಮಾಡಿಸಿದ್ವಿ ಇದೆ ಅಂತ ಬಂತು, ಇನ್ನೊಂದು ಲ್ಯಾಬಲ್ಲಿ ಮಾಡಿಸಿದ್ವಿ ಇರ್ಲಿಲ್ಲ ಅಂತ ಬಂತು ಅಂತ ಹೇಳೋದನ್ನ ಕೂಡ ಕೇಳಿದೀವಿ ಸರ್. ಸರಿ ಅಂತಲ್ಲ, ಆದ್ರೆ ನಾನು ಜನರು ಹೇಳೋದನ್ನ ನಿಮ್ಗೆ ಹೇಳ್ತಾ ಇರೋದು. ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಇದೆಯಾ?
ಆಗಿದೆ ಮೇಡಮ್, ಯಾಕಂದರೆ ನಾವು fully automated laboratory fully automated laboratories ಅಂತ ಹಾಕೊಂತೀವಿ. ಆ ಥರ ಅಲ್ಲಿ ಮಿಷಿನ್ನೇ ಫುಲ್ ಎಲ್ಲ ಬಾರ್ಕೋಡಿಂಗಿಂದ ಹಿಡಿದು ಟೆಸ್ಟ್ ಮಾಡ್ಕೊಡೋದು ಅದೇ. ಕೆಲವೊಂದು ಸಣ್ಣ ಸಣ್ಣ ಲ್ಯಾಬೊರೇಟರಿ ಎಲ್ಲ ಅವರು ಪಾಪ ಆಗೋದಿಲ್ಲ ಕೊಡೋದಕ್ಕೆ, ಸೊ ಅವರೆಲ್ಲ ಸೆಮಿ ಆಟೋಮೆಟಿಕ್ ಅಂತ ಇಟ್ಕೊಂಡಿರ್ತಾರೆ.
ಹ್ಮ್
ಅದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡು ಬರ್ತದೆ, ಯಾಕಂದ್ರೆ ಅದು ಟೈಮ್ಲಿ ಕಲೆಕ್ಟ್ ಮಾಡಿ ಅಷ್ಟೇ ಟೈಮಿಂಗ್ ಮಾಡಬೇಕು ಅಂತ ಇರುತ್ತೆ. ನಿಮ್ಮ ಮಧ್ಯದಲ್ಲಿ ಏನಾದ್ರು ಎದ್ದೋದ್ರೆ ಅದರಿಂದ ಅಡೆತಡೆಗಳು ಆಗುತ್ತೆ. ಆಮೇಲೆ ಬಾರ್ಕೋಡಿಂಗ್ ಹಾಕಿರಲ್ಲ, ಅವೆಲ್ಲ ಒಂಥರ ಸ್ವಲ್ಪ ಅಡೆತಡೆ ಅಡಚಣೆ ಇದ್ದೇ ಇರುತ್ತೆ ಮೇಡಮ್. ಅದಕ್ಕೋಸ್ಕರ ಆದಷ್ಟು fully automated N M L ಮಾಡಿಸಿದ್ರೆ ಒಳ್ಳೇದು.
ಹ್ಮ್ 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 ಆಮೇಲೆ ಇದೆಲ್ಲ ಈಗ ನೀವು ಹೇಳ್ತಾ ಇದ್ದೀರಿ ಏನಂತ ಅಂದ್ರೆ, ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆ, ಮಲ ಪರೀಕ್ಷೆ, ವೀರ್ಯ ಪರೀಕ್ಷೆ ಇದೆಲ್ಲವನ್ನ ನಡೆಸಲಾಗುತ್ತೆ ಅಂತ. ಇದನ್ನೆಲ್ಲ ಮಾಡಬೇಕು ಅಂತ ಆದಲ್ಲಿ ಮಾಡುವವರ ಸುರಕ್ಷತೆ ಕೂಡ ತುಂಬಾ ಮುಖ್ಯ ಆಗುತ್ತಲ್ಲ ಡಾಕ್ಟ್ರೆ, ಅದನ್ನ ಯಾವ ರೀತಿಯಾಗಿ ಕಾಪಾಡಿಕೊಳ್ಳಲಾಗುತ್ತೆ?
ಹ್ಞೂ ಮೇಡಮ್, ಅವರಿಗೆ ನಾವು ಆ್ಯನ್ಯುಲಿ ಲ್ಯಾಬ್ ಕಡೆಯಿಂದನೇ ಆ್ಯನ್ಯುಲಿ ಹೆಲ್ತ್ ಚೆಕಪ್ ಮಾಡ್ತೀವಿ.
ಹ್ಮ್
ಆಮೇಲೆ ತಡೆಗಟ್ಟುವಂಥ ರೋಗಗಳಿಗೆ ಅವರಿಗೆ ನಾವು ವ್ಯಾಕ್ಸಿನ್ ಎಲ್ಲ ನಮ್ಮ ಲ್ಯಾಬೆಲ್ಲ ಕೊಡ್ತೀವಿ, ನಾವೇ ತರಿಸಿ ಕೊಡ್ತೀವಿ.
ಹ್ಮ್
ಆಮೇಲೆ ಅವರು ಪ್ರೊಟೆಕ್ಟಿವ್ ಗೇರ್ ಹಾಕಿ ತಲೆಗೆ ಕ್ಯಾಪು, ಏಪ್ರನ್ನು, ಗ್ಲೌಸ್ ಎಲ್ಲ ಹಾಕ್ತೀವಿ. ಏನಾದ್ರು ಕಣ್ಣಿಗೆ ಬಿದ್ದಿದ್ದು ಅಥವಾ ಇದು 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 ಹೇಳಿದ್ರೆ ಅಲ್ಲಿ I wash ಎಲ್ಲ ಕಿಟ್ ಎಲ್ಲ ರೆಡಿ ಇಟ್ಟಿರ್ತೀವಿ. ಅದು ಎನ್ ಎ ಬಿ ಎಲ್ ಬಂದಾಗ ಅದೆಲ್ಲ ನೋಡೇ ನೋಡ್ತಾರೆ ಮೇಡಮ್.
ಜೊತೆಗೆ ಅವರು ವ್ಯಾಕ್ಸಿನೇಷನ್ ಅದೆಲ್ಲ ನೋಡಿ ಇದನ್ನೆಲ್ಲ ಮಾಡಿ, ಆಮೇಲೆ ಫೈರ್ ಎಕ್ಸ್ಟಿಂಗ್ವಿಷರ್ ಕಂಪಲ್ಸರಿ, ಯಾಕಂದ್ರೆ ದೊಡ್ಡ ದೊಡ್ಡ ಮಿಷಿನ್ ಇರೋದ್ರಿಂದ ಯು ಪಿ ಎಸ್ ಎಲ್ಲ ಇಟ್ಟಿರ್ತೀವಿ, ಬೆಂಕಿ ಅನಾಹುತ ಆಗೋದು ತುಂಬ ಸಹಜ ಇರುತ್ತೆ. ಸೊ ಅದೆಲ್ಲ ಇದು ಮಾಡಿ ಫೈರ್ ಎಕ್ಸ್ಟಿಂಗ್ ಫೈರ್ ಬೋರ್ಡಿಂದ ಒಂದು ಕ್ಲಿಯರೆನ್ಸ್ ತೊಗೊಂಡು ಎಲ್ಲ ಮಾಡಿ ಇಟ್ಟಿರ್ತೀವಿ.
ಈಗ ಪರೀಕ್ಷೆಗಳನ್ನ ಮಾಡಿಸುವಂಥದ್ದು, ಲ್ಯಾಬ್ ಟೆಸ್ಟ್ ಮಾಡಿಸುವಂಥದ್ದು ಒಂದು ರೀತಿಯಲ್ಲಿ ಟ್ರೆಂಡ್ ಫ್ಯಾಷನ್ ಆಗ್ಬಿಟ್ಟಿದೆ. ಇದನ್ನ ಎಲ್ಲೋ ಒಂದು ಕಡೆ ಕಮರ್ಷಿಯಲ್ ಅಂದ್ರೆ ವ್ಯಾಪಾರೀಕರಣವನ್ನಾಗಿ ಕೂಡ ಮಾಡ್ಲಾಗ್ತಿದೆ ಅಂತಾನೆ ಹೇಳ್ಬಹುದೇನೋ. ಯಾಕಂದ್ರೆ ಇಷ್ಟು ದುಡ್ಡಿಗೆ ನಿಮಗೆ ಫುಲ್ ಪ್ಯಾಕೇಜ್ ಮಾಡ್ಬಿಡ್ತೀವಿ ಅನ್ನುವಂತಹ ಜಾಹೀರಾತುಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ತಪ್ಪು ಅಂತಲ್ಲ, ಆದ್ರೆ ನಿಮ್ಮನ್ನ ನಾನು ಕೇಳ್ತಾ ಇರೋದು, ಇಲ್ಲಿ ಗುಣಮಟ್ಟದ ಬಗ್ಗೆ ಖಾತ್ರಿ ಇರುತ್ತಾ ಹೇಗೆ?
ಹಾಂ, ಇರುತ್ತೆ ಮೇಡಮ್. ಅದಕ್ಕೆ ನಾನು ಹೇಳಿದ್ದು ಎನ್ ಎ ಬಿ ಎಲ್ ಇದಾಗೋದ್ರಿಂದ ಅವರಿಗೆ ಈ ನಾನು ಕಂಟ್ರೋಲ್ಸ್ ರನ್ ಮಾಡೋದ್ರಿಂದ ತುಂಬ ಹೊಡೆತ ಬೀಳುತ್ತೆ ಪರೀಕ್ಷೆ ಮಾಡೋಕ್ಕೆ.
ಹ್ಮ್ ಹ್ಮ್
ಸೊ ಅದರಿಂದ ಅವರು ಸ್ವಲ್ಪ ಕಾಂಪ್ರಮೈಸ್ ಆಗಿ ಪ್ಯಾಕೇಜ್ ಥರ ಮಾಡಿ ಆಕರ್ಷಣೆ ಮಾಡ್ತಾ ಇದ್ದಾರೆ ಜನರನ್ನ.
ಹ್ಮ್
ಸೊ ಅದರಿಂದ ಇದು ಏನು ತಪ್ಪಿಲ್ಲ ಅನ್ಸುತ್ತೆ. ಬಟ್ ಅದೇ ನಿಮಗೆ ಆಗದಿದ್ರೆ ಮಾಡ್ಸಿ, ಆಗಿಲ್ಲ ಅಂದರೆ ಇದು ಬೇರೆ ಥರದ ವಿಧಾನ ಇದೆ, ಆ ಥರದ್ದು ಮಾಡಿಸ್ಬೋದು.
ಹ್ಮ್
ಬಟ್ ಅದೇ ಈಗ ಒತ್ತಡ ಇರೋದ್ರಿಂದ, ಕೆಲಸದ ಒತ್ತಡ, ಆಮೇಲೆ ನಮ್ಮ ಜೀವನ ಶೈಲಿ ಎಲ್ಲ ಇರೋದ್ರಿಂದ ಮಾಡಿಸಿದ್ರೆ ಒಳ್ಳೇದು. ಬಟ್ ಅದೇ ಕಮ್ಮಿ ಇದ್ದಿದ್ದು ಅವ್ರ ಆಕರ್ಷಣೆಗೆ ಒಳಗಾಗಬೇಡಿ, ನಿಮ್ಗೆ ಅಗತ್ಯವಿದ್ದರೆ ಮಾಡಿಸಿ.
ಹ್ಮ್ ಆಮೇಲೆ ಕೆಲವರು ಏನ್ ಮಾಡ್ತಾರೆ, ಈ ರೀತಿಯಾಗಿ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ತಾರೆ. ಮಾಡಿಸ್ಕೊಂಡು ತಾವೇ ಈಗ ಶುಗರ್ ಬಂತು ಅಂತಂದ್ರೆ ಇದೆ ಅಂತಂದ್ರೆ ತಾವೇ ಮಾತ್ರೆನ ತಗೊಳ್ಳುವಂಥದ್ದನ್ನ ಮಾಡ್ತಾರೆ. ಯಾವುದೇ ರೀತಿಯ ಪ್ರಯೋಗಾಲಯದ ಲ್ಯಾಬ್ ಟೆಸ್ಟ್ ಅನ್ನ ಮಾಡಿಸಿ ಅದ್ರಲ್ಲಿ ಬಂದಂತಹ ರಿಪೋರ್ಟಿನ ಮೇಲೆ ಸ್ವಯಂ ವೈದ್ಯ ಪದ್ಧತಿಯನ್ನ ಮಾಡುವಂಥದ್ದು ಎಷ್ಟು ಸರಿ?
ಸರಿ ಇಲ್ಲ ಮೇಡಮ್, ಸ್ವಯಂ ಭಾರಿ ತಪ್ಪು ಅದು. ಯಾಕಂದರೆ ನಿಮಗೆ ಅವ್ರಿಗೆ ಔಷಧಿ ಗುಣಗಳು ಗೊತ್ತಿರಲ್ಲ. ಕೆಲವರೆಲ್ಲ ತುಂಬ ಇವಾಗ ಇದಾದ ಮೇಲೆ ನಾನು ಆಯುರ್ವೇದಿಕ್ ತೊಗೊತೀನಿ ಹಂಗೆ ಹಿಂಗೆ ಅಂತಾರೆ, ಅದು ನಿಮಗೆ ಬಿಟ್ಟಿದ್ದು, ನಿಮಗೆ ಬಾಡಿ ನಿಮ್ಮ ದೇಹ ಇದಾಗುತ್ತೆ ಅಂತ. ಬಟ್ ಬಂದ ಮೇಲೆ ಒಂದ್ಸತಿ ಯಾವುದೇ ವೈದ್ಯರನ್ನ ಒಂದು ಸರಿ ಕನ್ಸಲ್ಟ್ ಮಾಡಿ ಆಮೇಲೆ ಅವ್ರು ಏನು ಹೇಳ್ತಾರೆ ಕೇಳಿ ಆಮೇಲೆ ಮಾಡೋದು. ಸ್ವಯಂ ವೈದ್ಯತೆ ತಪ್ಪು ಮೇಡಮ್, ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್ ಸರಿ. ಆ ಇದುವರೆಗೆ ಈ ಎಲ್ಲ ಲ್ಯಾಬ್ ಟೆಸ್ಟ್ಗಳನ್ನ ಯಾವ ರೀತಿ ಮಾಡಲಾಗುತ್ತೆ, ಅದ್ರ ಪ್ರಯೋಜನ ಏನು ಅಂತೆಲ್ಲ ಮಾಹಿತಿಯನ್ನ ನೀಡಿದ್ದೀರಿ. ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೀರಿ?
ಆದಷ್ಟು ಲ್ಯಾಬ್ ಟೆಸ್ಟ್ ಮಾಡಿ, ಏನೇ ಕಾಯಿಲೆ ಇದು ದೃಢೀಪಡಿಸಿ ಕನ್ಫರ್ಮ್ ಮಾಡಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಆಮೇಲೆ ಮಾತ್ರೆ ಇದು ಮಾಡಿ ಪರೀಕ್ಷೆ ಮಾಡಿ. ಸುಮ್ಮ ಸುಮ್ಮನೆ ಅದೇ ಮೇಡಮ್ ಹೇಳ್ದಂಗೆ ನೀವೇ ಸ್ವಯಂ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಬೇಡಿ. ಆಮೇಲೆ ಅನುವಂಶಿಕ ಕಾಯಿಲೆ, ವಂಶ ಪರಂಪರೆ ಏನಾರು ಆ ಥರ ಇದ್ದರೆ ಒಮ್ಮೆ ಪರೀಕ್ಷೆ ಮಾಡಿ ದೃಢಪಡಿಸಿ ಕಾನ್ಫಿಡೆಂಟ್ ಆಗಿದ್ದರೆ ಒಳ್ಳೆಯದು. ಅಬೌವ್ ಫಾರ್ಟಿ ಆ್ಯಂಡ್ ಸಿಕ್ಸ್ಟಿ ಹೇಳೋದಲ್ಲ, ವರ್ಷಕ್ಕೊಮ್ಮೆ ಆದರೂ ಪರೀಕ್ಷೆ ಇ ಸಿ ಜಿ ಅಥವಾ ಬ್ಲಡ್ ಟೆಸ್ಟ್, ನಿಮ್ಮ ಅಪ್ಪ ಅಮ್ಮಂಗಿದ್ದರೆ heart problem, B P, sugar ಏನಾರು ಇದ್ದರೆ ಟೆಸ್ಟ್ ಮಾಡಿಸಿಕೊಂಡು ಇರೋದು ಒಳ್ಳೆಯದು, ಉತ್ತಮ, ಆತಂಕ ಇರೋದಿಲ್ಲ, ಅದಕ್ಕೋಸ್ಕರ ಮಾಡಿಸಿ.
ಇದುವರೆಗೆ ಲ್ಯಾಬ್ ಟೆಸ್ಟ್ಗಳ ಬಗ್ಗೆ ಸಾಕಷ್ಟು ವಿವರಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
Thank you madam. ನಿಮಗೆ ಧನ್ಯವಾದ.
ನಮಸ್ಕಾರ.
ಧನ್ಯವಾದ, ನಮಸ್ಕಾರ.
ವೀಕ್ಷಕರೇ, ಗೊತ್ತಾಯ್ತಲ್ಲ, ಅಯ್ಯೋ ಯಾಕೆ ಸುಮ್ ಸುಮ್ಮನೆ ಲ್ಯಾಬ್ ಟೆಸ್ಟ್ ಮಾಡುವುದು ಅನ್ನೋದು ಸರಿಯಲ್ಲ. ವೈದ್ಯರು ಹೇಳಿದಲ್ಲಿ ಖಂಡಿತವಾಗಿ ಈ ಎಲ್ಲ ಲ್ಯಾಬ್ ಟೆಸ್ಟ್ಗಳನ್ನು ಮಾಡಿಸ್ಬೇಕು. ಅದರ ಪ್ರಯೋಜನದಿಂದಾಗಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಇಂದಿನ ಕಾರ್ಯಕ್ರಮದ ಮೂಲಕ ತಿಳಿದುಕೊಂಡಿದ್ದೇವೆ. ಇನ್ನಷ್ಟು ಆರೋಗ್ಯ ಸಂಚಿಕೆಗಳನ್ನು ವೀಕ್ಷಿಸಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಅರಿವನ್ನು ಪಡೆಯೋಣ ಅಂತ ಹೇಳ್ತಾ ನಮ್ಮ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಆಟ ಮೋಜಿನ ಆಟ ಉದ್ದೇಶ ಇಷ್ಟೇ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದ್ಯಾವುದು ಮುಖ್ಯ ಅಲ್ಲ. ಸಮಯ ಸಿಕ್ಕಾಗ ಚಿಕ್ಕ ಚಿಕ್ಕ ಆಟಗಳನ್ನ ಆಡಿ, ಬಹಳ ದೊಡ್ಡ ಖುಷಿ ಕೊಡುತ್ತೆ.
ನನಗೆ ಇದು ಭಾಳ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್. ಈಗ ತಾಯಿ ಮಗಳು ಅಂದರೆ ಆಲ್ಮೋಸ್ಟ್ ಅಲ್ಲೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇರುತ್ತೆ. ಈಗ ಅತ್ತೆ ಸೊಸೆ ಅಂದರೆ ಅವ್ರ ಕೋಆರ್ಡಿನೇಷನ್ ಹೆಂಗೈತಿ ಅದೆಲ್ಲ ನೋಡ್ಕೊಳಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದೆ.
ಆಕಿನೂ ಮೇ ಇದು ಮಾಡ್ತಾಳೆ, ಕಾಂಪ್ರಮೈಸ್ ಆಗ್ತಾಳೆ, ನಾವು ಆಗ್ತೀವಿ.
ಹ್ಮ್ ಹ್ಮ್
ಆಮೇಲೆ ಆಕಿನೂ ಏನಾರು ಬಂದರೆ ಇಬ್ಬರು ಅಲ್ಲಿಗೆ ಇದು ಮಾಡಿಬಿಡ್ತೀವಿ ನಾವು, ನೇಣಾಡಕ್ಕೆ ಹೋಗೋದಿಲ್ಲ, ಒಬ್ರಿಗೊಬ್ರು ಸಮಸ್ಯೆ ಬಗೆಹರಿಸ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್.
ನಂಗೆ ಆ್ಯಕ್ಚುಲಿ ಫ್ಯಾಮಿಲಿ ಜೊತೆ ಇರೋದೇ ಭಾಳ ಇಷ್ಟ.
ಇಂದು ಬಾನಿಗೆಲ್ಲ ಹಬ್ಬ,
ಗಾಳಿ ಗಂಧಕ್ಕೂ ಹಬ್ಬ,
ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಮೂಡುತ್ತಿರುವ ಬಯಕೆಗೂ ಹಬ್ಬ.
ಒಂದಾನೊಂದು ಕಾಲದಲ್ಲಿ ಕೇಳ್ತಾ ಇದ್ರು ಆಕಾಶವಾಣಿ. ಮುಂದೆ ಬಂದೇ ಬಿಡ್ತು ನೋಡಿ ಹೊಸದೊಂದು ಕ್ರಾಂತಿ, ಮೂಲೆ ಮೂಲೆಯಲ್ಲೂ ಹಬ್ಬಿ ಬಿಡ್ತು ದೂರದರ್ಶನದ ಕ್ರಾಂತಿ. ಇದು ಒಂದು ಕತೆಯಲ್ಲ, ಬದಲಾದ ರೂಪ. ನೋಡುತ್ತಿದ್ದ ಕತೆ ಈಗ ಪಡೆದಿದೆ ಡಿಜಿಟಲ್ ಸ್ವರೂಪ. ವೇವ್ಸ್ ಆಪ್ ಅನ್ನು ಡೌನ್ಲೋಡ್ ಮಾಡಿಕೊಳ್ಳಿ, ಉಚಿತವಾಗಿ ವೀಕ್ಷಿಸಿ.
ಬಾರಿಸು Kannada ಡಿಂಡಿಮವ, Doordarshan Chandana. ಇದು Kannada ವಾಹಿನಿ.